ಸೂರ್ಯಕಾಂತಿ ಒಂದು ಪ್ರಮುಖವಾದ ಎಣ್ಣೆಕಾಳಿನ ಬೆಳೆ. ಇದನ್ನು ಮುಂಗಾರು, ಹಿಂಗಾರು ಮತ್ತು ಬೇಸಿಗೆಯಲ್ಲಿ ಎಲ್ಲಾ ತರಹದ ಮಣ್ಣಿನಲ್ಲಿ ಬೆಳೆಯಬಹುದಾಗಿದೆ. ಅಧಿಕ ಇಳುವರಿ ನೀಡುವ ಮತ್ತು ಹೆಚ್ಚು ಎಣ್ಣೆ ಅಂಶ ಹೊಂದಿರುವ KBSH 90 ಹೆಸರಿನ ಹೊಸ ಸಂಕರಣ ತಳಿಯನ್ನು ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ತಜ್ಞರು ಅನುಷ್ಠಾನಗೊಳಿಸಿ ಬಿಡುಗಡೆ ಮಾಡಿದ್ದಾರೆ. ಇದು ಅಲ್ಪಾವಧಿ ಬೆಳೆಯಾಗಿದ್ದು 80-82 ದಿನಗಳಲ್ಲಿ ಕಟಾವಿಗೆ ಬರುತ್ತದೆ. ಈ ತಳಿಯ ಬಗ್ಗೆ ತಜ್ಞರಿಂದ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ.
ಕಳೆದ ವರ್ಷ 2022, 23 ಮತ್ತು 24ನೇ ಸಾಲಿನಲ್ಲಿ ಸತತವಾಗಿ 3 ಸಂಕರಣ ತಳಿಗಳು ರಾಷ್ಟ್ರ ಮಟ್ಟದಲ್ಲಿ ಬಿಡುಗಡೆ ಮಾಡಿದ್ದೇವೆ. ಈಗ ನೀವು ನೋಡ್ತಾ ಇರೋಂಥ ತಳಿ KBSH 90 ಅಂತ, ಇದು ಅಲ್ಪಾವಧಿ ತಳಿ. ಇದು 80ರಿಂದ 82 ದಿವಸಕ್ಕೆ ಕಟಾವಿಗೆ ಬರುತ್ತೆ. ಇದು ಉತ್ತಮ ಬೀಜದ ಇಳುವರಿ ಮತ್ತು ಎಣ್ಣೆ ಅಂಶವನ್ನು ಇದು ಹೊಂದಿರುತ್ತದೆ ಮತ್ತು ಕೇದಿಗೆ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತದೆ. ಈ ಒಂದು ಸಂಕರಣ ತಳಿಯನ್ನು ವರ್ಷದ ಎಲ್ಲ ಕಾಲಗಳಲ್ಲಿ ಬೆಳೆಯಬಹುದು. ಈಗ ನಾವು ಮುಂಗಾರು ಅಂತ ಹೇಳಿದರೆ ನಾವು ಏಪ್ರಿಲ್ ಮೇ ತಿಂಗಳಲ್ಲಿ ಕೂಡ ಚಾಮರಾಜನಗರ, ಗುಂಡ್ಲುಪೇಟೆ ಇಂಥ ಜಾಗದಲ್ಲಿ ಮುಂಚಿತವಾಗಿ ಮಳೆ ಬೀಳುವಂಥ ಪ್ರದೇಶದಲ್ಲಿ ಕೂಡ ಬೆಳಿಬೋದು. ಮತ್ತು ಹಿಂಗಾರು ಅಂದರೆ ನಾವು ಈಗ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಕೂಡ ಬಿತ್ತನೆ ಮಾಡ್ಬೋದು. ನೀರಾವರಿ ಆಶ್ರಯತೆ ಇದ್ದಲ್ಲಿ ಇದನ್ನು ನಾವು ಜನವರಿ ಫೆಬ್ರವರಿ ತಿಂಗಳಲ್ಲಿ ಕೂಡ ಬಿತ್ತನೆ ಮಾಡ್ಬೋದು. ಇದು ಬಿತ್ತನೆ ಹೇಗೆ ಅಂತ ಹೇಳಿದರೆ ಸಾಲಿನಿಂದ ಸಾಲಿಗೆ 2 ಅಡಿ ಅಂತರ ಕೊಡಬೇಕು. ಗಿಡದಿಂದ ಗಿಡಕ್ಕೆ 1 ಅಡಿ ಅಂದರೆ 30 ಸೆಂಟಿಮೀಟರ್ ಅಂತರವಿಟ್ಟು ಇಡಬೇಕು. ನಾವು ಬೀಜವನ್ನು ಮೊದಲು ನಾವು ಸಾಲು ತೆಗೆದ ಮೇಲೆ ನಂತರ ಒಂದೊಂದು ಗುಣಿಗೆ 2-3 ಬೀಜವನ್ನು ನಾವು ಹಾಕಿ 10-12 ದಿವಸದಲ್ಲಿ ಮೊಳಕೆಯಾದಂಥ ಬೀಜವನ್ನು ಒಂದನ್ನು ಬಿಟ್ಟು ಮಿಕ್ಕಿದ್ದನ್ನು ನಾವು ಕಿತ್ತಾಕಬೇಕು.
ತದನಂತರ 30 ದಿವಸ ಆದ ನಂತರ ಮತ್ತೆ ನಾವು ಮಣ್ಣನ್ನು ಏರಾಕಬೇಕಾಗುತ್ತೆ. ಈಗ ಟಾಪ್ ಡ್ರೆಸ್ ಅಂತ ಹೇಳ್ತೀವಿ, ಒಂದು ಸ್ವಲ್ಪ ಯೂರಿಯಾ ಗೊಬ್ಬರವನ್ನು ಕೊಟ್ಟು ಮಣ್ಣನ್ನು ಏರಾಕಿದರೆ ನಮಗೆ ಇಳುವರಿ ಚೆನ್ನಾಗಿ ಬರ್ತದೆ ಈ ತಳಿ. ಇದು KBSH 90 ಸಂಕರಣ ತಳಿ. ಇದೇ ವರ್ಷ 2024ರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬಿಡುಗಡೆಯಾದಂಥ ತಳಿ ಇದು. ಇದು ನಂತರ ಕಳೆದ ವರ್ಷ KBSH 88 ಅಂತ ತಳಿ, ಇದು ಕೂಡ ಉತ್ತಮ ಇಳುವರಿ ಮತ್ತು ಉತ್ತಮ ಎಣ್ಣೆ ಅಂಶ ಹೊಂದಿರತಕ್ಕಂಥ ತಳಿ. ಈ ತಳಿ ಕೂಡ ಇದು ಕೂಡ ಸ್ವಲ್ಪ ಅಲ್ಪಾವಧಿ ತಳಿ. ಇದನ್ನು 2023ರಲ್ಲಿ ನಾವು ಬಿಡುಗಡೆ ಮಾಡಿದ್ದೇವೆ. ಅದಕ್ಕಿಂತ ಮುಂಚೆ 2022ರಲ್ಲಿ KBSH 85 ಎಂಬ ಸಂಕರಣ ತಳಿಯನ್ನು ಕೂಡ ರಾಷ್ಟ್ರ ಮಟ್ಟದಲ್ಲಿ ಬಿಡುಗಡೆ ಮಾಡಿ, ಇದು ಕೂಡ ಉತ್ತಮ ಇಳುವರಿ ಮತ್ತು ಉತ್ತಮ ಎಣ್ಣೆ ಅಂಶ ಹೊಂದಿರತಕ್ಕಂಥ ಸಂಕರಣ ತಳಿ ಮತ್ತು ಕೇದಿಗೆ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರತಕ್ಕಂಥ ತಳಿ ಇದು. ಈ ತಳಿ ಕೂಡ ನಾವು ಈ ಬಿಡುಗಡೆ ಮಾಡಿದಂಥ ಎಲ್ಲ ತಳಿಗಳನ್ನು ನಾವು ವರ್ಷದ ಎಲ್ಲ ಮಳೆ ನೀರಾವರಿ ಆಶ್ರಯದಲ್ಲಿ ವರ್ಷ ಪೂರ್ತಿ ಬೆಳೆಯಬಹುದು. ಮುಂಗಾರು ಅಂದರೆ ನಾವು ಸಾಮಾನ್ಯವಾಗಿ ಹೇಳಿದಾಗೆ ಏಪ್ರಿಲ್ ಮೇ ತಿಂಗಳಲ್ಲಿ ಕೂಡ ನಾವು ಬಿತ್ತನೆ ಮಾಡ್ಬೋದು. ಎಲ್ಲಿ ಚಾಮರಾಜನಗರ, ಗುಂಡ್ಲುಪೇಟೆಯಲ್ಲಿ ಏಪ್ರಿಲ್ ತಿಂಗಳಲ್ಲೇ ಮಳೆ ಶುರುವಾಗುತ್ತೆ. ಈಗಲೂ ಕೂಡ ರೈತರಲ್ಲಿ ಬಿತ್ತನೆ ಮಾಡ್ತಾ ಇದ್ದಾರೆ. ಕೆಲವು ಪ್ರದೇಶಗಳಲ್ಲಿ ಜೂನ್ ಜುಲೈ ಕೂಡ ಬಿತ್ತನೆ ಮಾಡ್ತಾರೆ ಮುಂಗಾರಿನಲ್ಲಿ. ಹಿಂಗಾರು ಅಂದರೆ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಬಿತ್ತನೆ ಮಾಡ್ಬೋದು. ಮತ್ತೆ ಬೇಸಿಗೆಯಲ್ಲಿ ಜನವರಿ ಫೆಬ್ರವರಿ ತಿಂಗಳಲ್ಲಿ ನೀರಾವರಿ ಆಶ್ರಯದಲ್ಲಿ ಕೂಡ ಈ ಬೆಳೆಯನ್ನು ಬೆಳೆಯಬಹುದು. ವರ್ಷವಿಡೀ ಬೆಳೆಯಬಹುದು ಈ ಬೆಳೆಯನ್ನು. ಮತ್ತು KBSH 78 ಅಂತ 2018ರಲ್ಲಿ ಬಿಡುಗಡೆ ಮಾಡಿದಂಥ ತಳಿ ಕೂಡ, ಅದು ಕೂಡ ಅಲ್ಪಾವಧಿ ತಳಿ. ಅದು ಹೆಚ್ಚಿನ ಇಳುವರಿ ಮತ್ತು ಎಣ್ಣೆ ಅಂಶವನ್ನು ಕೊಡ್ತಕ್ಕಂಥ ತಳಿ ಅದು. ಇದಾದ ನಂತರ ನಮಗೆ ಕೊನೆಯದಾಗಿ ಲಾಸ್ಟಿಗೆ ಅಲಂಕಾರಿಕ ಸೂರ್ಯಕಾಂತಿ ತಳಿ ಅಂತ ಈ ಮದುವೆ ಮತ್ತು ಸಮಾರಂಭಗಳಲ್ಲಿ ನಮಗೆ ಕಡಿಮೆ ದರದಲ್ಲಿ ಡೆಕೋರೇಷನ್ ಮಾಡತಕ್ಕಂಥ ಹೂವುಗಳಂದರೆ ಇವು. ಇವು ಒಂದು ಗಿಡ 10ರಿಂದ 15 ನಮಗೆ ಕೊಂಬೆಗಳು ಬ್ರಾಂಚಸನ್ನು ಬಿಟ್ಟು ಕಡಿಮೆ ರೇಟಲ್ಲಿ ಕೂಡ ಇದು ಲಭ್ಯ ಆಗುತ್ತೆ. ಇದು ಕೂಡ ರೈತರು ಬೆಳೆದು ಆದಾಯವನ್ನು ಹೆಚ್ಚಾಗಿ ಗಳಿಸ್ಬೋದು ಅಂತ ನಾನು ಈ ಮುಖಾಂತರ ಸಲಹೆಯನ್ನು ನಾನು ಕೊಡ್ತಿದ್ದೀನಿ.
ಒಟ್ಟಾರೆಯಾಗಿ ಸೂರ್ಯಕಾಂತಿ ಬೆಳೆಯಲು ಇಚ್ಛಿಸುವ ರೈತ ಬಾಂಧವರು ತಮ್ಮ ಪ್ರದೇಶಕ್ಕೆ ಸರಿಹೊಂದುವ ಸೂಕ್ತ ತಳಿಯನ್ನು ಆಯ್ಕೆ ಮಾಡಿಕೊಂಡು ಬೆಳೆದುಕೊಳ್ಳುವುದರ ಜೊತೆಗೆ ತಜ್ಞರು ತಿಳಿಸಿರುವ ಬೇಸಾಯ ಕ್ರಮಗಳನ್ನು ಅನುಸರಿಸಿದ್ದೇ ಆದಲ್ಲಿ ಸೂರ್ಯಕಾಂತಿ ಬೆಳೆಯಲ್ಲಿ ಉತ್ತಮ ಇಳುವರಿಯನ್ನು ಪಡೆದು ಅಧಿಕ ಲಾಭವನ್ನು ಗಳಿಸಬಹುದಾಗಿದೆ.
ತಾಯಿಯಂತೆ ಮಗು, ಬೀಜದಂತೆ ಬೆಳೆ ಎಂಬ ನಾಣ್ಣುಡಿಯು ಕೃಷಿಯಲ್ಲಿನ ಬೀಜದ ಮಹತ್ವವನ್ನು ಸಾರಿ ಹೇಳುತ್ತದೆ. ಒಳ್ಳೆಯ ಬೀಜದಿಂದ ಹುಲುಸಾದ ಬೆಳೆ ಹಾಗೂ ಅಧಿಕ ಇಳುವರಿ ಪಡೆಯುವುದರಲ್ಲಿ ಯಾವುದೇ ಸಂಶಯವಿಲ್ಲ. ರೈತರು ಉತ್ತಮ ಗುಣಮಟ್ಟದ ಇಳುವರಿಯನ್ನು ಪಡೆಯಬೇಕಾದರೆ ಬೀಜದ ಗುಣಮಟ್ಟ, ಆಯ್ಕೆ, ಬೀಜೋಪಚಾರ, ಸಂಗ್ರಹಣೆ ಮುಂತಾದವುಗಳ ಬಗ್ಗೆ ತಿಳಿದುಕೊಳ್ಳುವುದು ಅತ್ಯವಶ್ಯಕ. ಈ ಬಗ್ಗೆ ತಜ್ಞರು ಸವಿಸ್ತಾರವಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಬೀಜೋಪಚಾರವನ್ನು ಕೈಗೊಳ್ಳುವುದರಿಂದ ರೋಗ ಕೀಟಗಳನ್ನು ನಿಯಂತ್ರಿಸುವುದರ ಜೊತೆಗೆ ಮೊಳಕೆ ಪ್ರಮಾಣವನ್ನು ಹೆಚ್ಚಿಸಬಹುದು ಎನ್ನುವ ತಜ್ಞರು ಬೀಜೋಪಚಾರದ ಅನುಕೂಲತೆಗಳ ಕುರಿತು ವಿವರಿಸಿದ್ದು ಹೀಗೆ.
ಬೀಜೋಪಚಾರ ಅಂತಂದರೆ ನಾವು ಏನು ಕೃಷಿನಲ್ಲಿ ಬಳಸ್ತಕ್ಕಂಥ ಬಿತ್ತನೆ ಬೀಜ ಇದೆ, ಅದನ್ನು ಬಿತ್ತನೆ ಮಾಡಿದ ನಂತರ ಬರ್ತಕ್ಕಂಥ ಸಮಸ್ಯೆಗಳು, ಅದು ಜೈವಿಕ ಆಗ್ಬೋದು, ಅಜೈವಿಕ ಆಗ್ಬೋದು, ಈ ಸಮಸ್ಯೆಗಳು ಒತ್ತಡಗಳು ಏನು ಬರ್ತವೆ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಕೈಗೊಳ್ತಕ್ಕಂಥ ಒಂದು ಸಂದಿಗ್ಧವಾದ ಪ್ರಮುಖವಾದಂಥ ಚಟುವಟಿಕೆ. ಇದನ್ನು ನಾವು ಬೀಜೋಪಚಾರ ಅಂತೀವಿ. ಸಾಮಾನ್ಯವಾಗಿ ಬೀಜೋಪಚಾರ ಎರಡು ಹಂತದಲ್ಲಿದೆ. ಒಂದು, ಬೀಜೋತ್ಪಾದಕರು, ಈ ಉದಾಹರಣೆಗೆ ರಾಷ್ಟ್ರೀಯ ಬೀಜ ನಿಗಮ, ಕರ್ನಾಟಕ ರಾಜ್ಯ ಬೀಜ ನಿಗಮ, ವಿಶ್ವವಿದ್ಯಾನಿಲಯಗಳು ಅಥವಾ ಖಾಸಗಿ ಕಂಪನಿಗಳಲ್ಲಿ ಏನು ಬೀಜ ಮಾರಾಟ ಮಾಡಲಿಕ್ಕೆ ಬೀಜ ದಾಸ್ತಾನು ಮಾಡ್ತಾರೆ, ಅಲ್ಲೂ ಕೂಡ ಉಪಚಾರ ಮಾಡ್ತಕ್ಕಂಥದ್ದಿದೆ. ಅದನ್ನು ಸಂರಕ್ಷಣೆ ಮಾಡಿ ಮುಂದಿನ ಕಾಲಗಳಿಗೆ ಬೀಜ ಲಭ್ಯತೆ ಮಾಡಿಕೊಡ್ಲಿಕ್ಕೋಸ್ಕರ. ಆದರೆ ರೈತರ ಕ್ಷೇತ್ರದಲ್ಲಿ ಬೀಜೋಪಚಾರ ಅಂತ ಬಂದಾಗ ಬಿತ್ತನೆಗೆ ಬಳಸ್ತಕ್ಕಂಥ ಬೀಜನ ಯಾವ ರೀತಿ ಬೀಜೋಪಚಾರ ಮಾಡ್ತಾರೆ, ಯಾವ ರೀತಿ ಬೀಜೋಪಚಾರ ಮಾಡಿ ಸಂರಕ್ಷಣೆ ಮಾಡಿ ಬಳಸ್ಕೊಡ್ತಾರೆ ಅನ್ನೋದು ಒಂದು ಪ್ರಮುಖತೆಯನ್ನು ಹೊಂದಿದೆ. ಮುಖ್ಯವಾಗಿ ಬೀಜೋಪಚಾರ ಮಾಡುವ ಒಂದು ಉದ್ದೇಶಗಳು ಏನು ಅಂತಂದರೆ, ಈ ಬಿತ್ತನೆ ಬೀಜದ ಮೊಳಕೆ ಪ್ರಮಾಣವನ್ನು ಹೆಚ್ಚಿಸ್ಕೊಳ್ಳಿಕ್ಕೋಸ್ಕರ. ಸಾಮಾನ್ಯವಾಗಿ ಮೊಳಕೆ ಪ್ರಮಾಣ 100ಕ್ಕೆ 100 ಭಾಗ ಇರೋದಿಲ್ಲ ಬಳಸ್ತಕ್ಕಂಥ ಬೀಜದಲ್ಲಿ. ಬೀಜೋಪಚಾರ ಮಾಡಿ ಮೊಳಕೆ ಪ್ರಮಾಣನ ವೃದ್ಧಿಸಿಕೊಳ್ತಕ್ಕಂಥ ಒಂದು ಸನ್ನಿವೇಶ ಇದೆ. ಆನಂತರ ಈ ಬಿತ್ತನೆ ಬೀಜಗಳನ್ನ ಬರ ನಿರೋಧಕತೆ ಬರಬೇಕು ಅಂತಂದರೆ, ಬರ ತಡ್ಕೊಳ್ತಕ್ಕಂಥ ಅಥವಾ ಹೆಚ್ಚಿನ ಉಷ್ಣಾಂಶ, ನೀರಿನ ಕೊರತೆಯನ್ನು ತಗ್ಗಿಸ್ಕೊಂಡು ಅದು ತಡೆದುಕೊಂಡು ಉತ್ತಮವಾಗಿ ಮೊಳಕೆ ಬರಬೇಕು ಅಂತಂದರೆ, ಮೊಳಕೆ ಪ್ರಮಾಣ ಚೆನ್ನಾಗಿ ಬರಬೇಕು ಅಂದರೆ, ಬರ ನಿರೋಧಕತೆ ಬರಬೇಕು ಅಂದರೆ ಅದಕ್ಕೂ ಸಹ ಬೀಜೋಪಚಾರ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ನಂತರ ಪೋಷಕಾಂಶಗಳ ನಿರ್ವಹಣೆ, ಬೆಳೆಗಳಿಗೆ ಬಳಸ್ತಕ್ಕಂಥ ಪೋಷಕಾಂಶಗಳ ನಿರ್ವಹಣೆಯನ್ನು ಚೆನ್ನಾಗಿ ಕೈಗೊಳ್ಳಬೇಕು. ಸಮಗ್ರ ಪೋಷಕಾಂಶಗಳ ನಿರ್ವಹಣೆ, ಸಮಗ್ರ ಬೆಳೆ ನಿರ್ವಹಣೆಯಲ್ಲಿ ಬೀಜೋಪಚಾರ ಅನ್ನೋದು ಕೂಡ ಅದು ಕೂಡ ಒಂದು ಅವಿಭಾಜ್ಯ ಅಂಗ, ಅದು ಕೂಡ ಒಂದು ಉದ್ದೇಶ. ನಂತರ ಬೀಜ ಪ್ರಮುಖವಾಗಿ ಉಪಚಾರ ಮಾಡೋ ಉದ್ದೇಶ ರೈತರು ಏನು ಅಂತಂದರೆ, ಬೀಜದಿಂದ ಪ್ರಸಾರ ಆಗ್ತಕ್ಕಂಥ ಹಲವಾರು ರೋಗಗಳಿದೆ. ಮಣ್ಣಿಂದ ಬರ್ಬೋದು, ಬೀಜದಲ್ಲೇ ಸೇರ್ಕೊಂಡಂಥ ರೋಗಗಳಿರ್ತವೆ, ಸಸ್ಯವನ್ನು ಬಾಧಿಸ್ತಕ್ಕಂಥ ರೋಗಗಳಿರ್ತವೆ, ಮತ್ತು ಕೆಲವು ಕೀಟಗಳು ಬೀಜದೊಂದಿಗೆ ಬರ್ತವೆ, ಬಿತ್ತನೆ ಬೀಜದಲ್ಲೇ ಸೇರಿಕೊಂಡು ಬರ್ತಕ್ಕಂಥ ಸನ್ನಿವೇಶಗಳಿದ್ದಾವೆ. ಇದರಿಂದ ನಷ್ಟ ಉಂಟಾಗುತ್ತೆ. ಅದನ್ನು ತಪ್ಪಿಸಲಿಕ್ಕೋಸ್ಕರ ಕೀಟ ಮತ್ತು ರೋಗನಾಶಕಗಳಿಂದ ಬೀಜೋಪಚಾರ ಮಾಡ್ತಕ್ಕಂಥಿದೆ. ಮತ್ತು ಇನ್ನೊಂದು ಪ್ರಮುಖವಾದ ಉದ್ದೇಶ ಬೀಜೋಪಚಾರ ಮಾಡೋದು ಏನು ಅಂತಂದರೆ, ಅದರಿಂದ ಸದೃಢವಾದ ಸಸಿಗಳು, ಸಮನ್ವಯವಾಗಿರ್ತಕ್ಕಂಥ ಸಸಿಗಳು ಬರ್ತವೆ. ಆಗಲೇ ತಿಳಿಸಿದಾಗೆ ಮೊಳಕೆ ಪ್ರಮಾಣ ಹೆಚ್ಚಾಗುತ್ತೆ.
ತಜ್ಞರು ಶಿಫಾರಸು ಮಾಡಿದ ರಾಸಾಯನಿಕ ಗೊಬ್ಬರ ಇಲ್ಲವೇ ಜೈವಿಕ ಗೊಬ್ಬರವನ್ನು ನಿರ್ದಿಷ್ಟ ಪ್ರಮಾಣದಲ್ಲಿ ಬಿತ್ತನೆ ಬೀಜಕ್ಕೆ ಲೇಪಿಸಿ ಬೀಜೋಪಚಾರವನ್ನು ಕೈಗೊಳ್ಳಬಹುದಾಗಿದೆ. ಈ ಬೀಜೋಪಚಾರದ ವಿಧಾನದ ಕುರಿತು ತಜ್ಞರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಬೀಜೋಪಚಾರ ಮಾಡೋಕ್ಕೆ 2-3 ಥರ ವಿಧಾನವಿದೆ. ಪ್ರಮುಖವಾಗಿ ಈ ರಾಸಾಯನಿಕಗಳಿಂದ ಬೀಜೋಪಚಾರ ಮಾಡ್ತಕ್ಕಂಥದ್ದು ಕಂಡುಬರುತ್ತೆ. ಮತ್ತು ಜೈವಿಕ ಗೊಬ್ಬರಗಳು ಅಥವಾ ಜೈವಿಕ ಪದ್ಧತಿಯಲ್ಲೂ ಕೂಡ ಬೀಜೋಪಚಾರ ಮಾಡ್ತಕ್ಕಂಥ ಸನ್ನಿವೇಶ ಇದೆ. ಈ ಜೈವಿಕ ಪದ್ಧತಿಯಲ್ಲಿ ಬೀಜೋಪಚಾರನ ನಾವು ಮಾಡಿದಾಗ ಸಾಮಾನ್ಯವಾಗಿ ಪೋಷಕಾಂಶಗಳ ಬಳಕೆ, ಬೆಳೆಗಳಿಗೆ ಬೇಕಾದಂಥ ಪೋಷಕಾಂಶಗಳು ಮಣ್ಣಲ್ಲಿರ್ತಕ್ಕಂಥದ್ದು, ಅದು ದಕ್ಷತೆ ಹೆಚ್ಚಾಗಬೇಕು ಮತ್ತು ಬಳಕೆ ಸಾಮರ್ಥ್ಯ ಹೆಚ್ಚಾಗಬೇಕು ಅನ್ನೋದಕ್ಕೋಸ್ಕರ ಜೈವಿಕ ಗೊಬ್ಬರಗಳು ಮತ್ತು ಜೈವಿಕ ಪೀಡನಾಶಕಗಳು ಅಂತ ಹೇಳ್ತೀವಿ. ಈ ಜೀವಾಣುಗಳನ್ನ ಬಳಸಿ ಸಸ್ಯ ರೋಗ ಮತ್ತು ಕೀಟಗಳನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದು. ಉದಾಹರಣೆಗೆ ಟ್ರೈಕೋಡರ್ಮಾ ಆಗ್ಬೋದು, ಸೂಡೋಮೋನಸ್ ಆಗ್ಬೋದು. ಇವು ಶಿಲೀಂಧ್ರ ಮತ್ತು ದಂಡಾಣು ವರ್ಗಕ್ಕೆ ಸೇರಿವೆ. ಇವು ಹಲವಾರು ಮಣ್ಣಿನಿಂದ ಬರ್ತಕ್ಕಂಥ ರೋಗಗಳು, ಸೊರಗು ರೋಗ ಆಗ್ಬೋದು, ಕೊಳೆ ರೋಗ ಆಗ್ಬೋದು, ಬಿತ್ತನೆ ಬೀಜ ಅಥವಾ ಬೀಜ ಪರಿಕರಗಳಿಗೆ ಬರ್ತಕ್ಕಂಥ ರೋಗಗಳನ್ನ ಈ ಜೈವಿಕ ಸೂಕ್ಷ್ಮಾಣುಗಳ ಜೀವಿಗಳಿಂದ ನಾವು ಉಪಚಾರ ಮಾಡಿದಾಗ ಇದು ಜೈವಿಕ ಪದ್ಧತಿಯಲ್ಲಿ ನಿಯಂತ್ರಣ ಮಾಡ್ತಕ್ಕಂಥ ಸನ್ನಿವೇಶ. ಮತ್ತು ಕೀಟಗಳು ಬಂದಾಗ ಈಗ ಗೊಣ್ಣೆ ಹುಳು ಬರುತ್ತೆ, ಅದನ್ನು ನಿಯಂತ್ರಣ ಮಾಡೋಕ್ಕೆ ಮೆಟರೈಸಮ್ ಅನೋಸೆಫಿಲ್ ಅನ್ನತಕ್ಕಂಥ ಸೂಕ್ಷ್ಮಜೀವಿ ಉಪಯೋಗಿಸ್ತೀವಿ. ಮತ್ತು ಜಂತು ಹುಳು ಸಮಸ್ಯೆ ಬರುತ್ತೆ, ಈ ಒಂದು ನೆಮೆಟೋಡ್ಸ್ ಅಂತ ಹೇಳ್ತೀವಿ, ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಪೆಸಿಲೋಮೈಸಿಸ್ ಅನ್ನತಕ್ಕಂಥ ಒಂದು ಸೂಕ್ಷ್ಮಾಣುಜೀವಿ, ಇದರಿಂದ ಬೀಜೋಪಚಾರ ಮಾಡ್ತಕ್ಕಂಥ ಸನ್ನಿವೇಶಗಳಿವೆ. ಸೊ ಇವು ಜೀವಾಣುಗಳು ಮತ್ತು ಅಣುಜೀವಿ ಗೊಬ್ಬರಗಳಿಂದ ಬೀಜೋಪಚಾರ ಮಾಡ್ತಕ್ಕಂಥದ್ದು. ಸಾಮಾನ್ಯವಾಗಿ ಈ ಜೈವಿಕ ಗೊಬ್ಬರಗಳನ್ನ ನಾವು ದ್ವಿದಳ ಧಾನ್ಯಗಳಲ್ಲಿ ಹೆಚ್ಚಾಗಿ ಮತ್ತು ಏಕದಳ ಧಾನ್ಯ ಬೆಳೆಗಳಲ್ಲೂ ಮಾಡ್ತೀವಿ. ಈಗ ಭತ್ತ ಮತ್ತು ಏಕದಳ ಧಾನ್ಯ ಬೆಳೆಗಳಾದ ಮುಸ್ಕಿನ ಜೋಳ ಆಗ್ಬೋದು, ಜೋಳ ಆಗ್ಬೋದು, ಸಿರಿಧಾನ್ಯಗಳಾಗ್ಬೋದು. ಈ ಒಂದು ಧಾನ್ಯ ಬೆಳೆಗಳಿಗೆ ಬಂದಾಗ ಅಜೋಸ್ಪಿರಿಲಮ್ ಅಥವಾ ಅಜೋಟೋಬ್ಯಾಕ್ಟರ್ ಅಂತಕ್ಕಂಥದ್ದನ್ನು ನಾವು ಸೂಕ್ಷ್ಮಜೀವಿನ ಬೀಜೋಪಚಾರ ಮಾಡ್ತೀವಿ. ಅದರಿಂದ ಬೀಜೋಪಚಾರ ಮಾಡೋದ್ರಿಂದ ಸಾರಜನಕ ಬಳಕೆ ಸಾಮರ್ಥ್ಯ ಹೆಚ್ಚಾಗುತ್ತೆ. ಸೊ ಅದನ್ನು ನೇರವಾಗಿ ಬೀಜಕ್ಕೆ ಶಿಫಾರಸಿನ ಪ್ರಮಾಣ ಎಕರೆಗೆ 200 ಗ್ರಾಮು ಬಿತ್ತನೆ ಬೀಜ ಏನು ಬಳಸ್ತೀವಿ ಅದಕ್ಕೆ 200 ಗ್ರಾಮು ಈ ಒಂದು ಸಾರಜನಕ ಸ್ಥಿರೀಕರಿಸುವ ಅಜೋಸ್ಪಿರಿಲಮ್ ಆಗ್ಬೋದು, ಅಜೋಟೋಬ್ಯಾಕ್ಟರ್ ಆಗ್ಬೋದು, ಇವನ್ನ ಬೀಜಕ್ಕೆ ಲೇಪನ ಮಾಡಬೇಕಾಗುತ್ತೆ. ಅದೇ ರೀತಿ ರಂಜಕ ಕರಗಿಸುವ ಜೀವಾಣುನು ಅಷ್ಟೇ, ಭೂಮಿನಲ್ಲಿ ರಂಜಕ ಸಾಕಷ್ಟು ಪ್ರಮಾಣದಲ್ಲಿರ್ತದೆ, ಅದು ಲಭ್ಯತೆ ಜಾಸ್ತಿ ಆಗ್ತಾ ಇರೋದಿಲ್ಲ. ಆಗ ಬೀಜಕ್ಕೆ ನಾವು ಈ ಒಂದು ರಂಜಕ ಕರಗಿಸುವ ಜೀವಾಣುನ ಬೀಜೋಪಚಾರ ಮಾಡಿದಾಗ ಭೂಮಿನಲ್ಲಿರ್ತಕ್ಕಂಥ ರಂಜಕದ ಬಳಕೆಯನ್ನು ಪ್ರಮಾಣನ ಹೆಚ್ಚು ಮಾಡುತ್ತೆ. ಸೊ ಅದಲ್ಲದೆ ಪೀಡನಾಶಕಗಳು ಅಂತ ಹೇಳಿದೆ, ಈಗ ಟ್ರೈಕೋಡರ್ಮಾ ಆಗ್ಬೋದು, ಸೂಡೋಮೋನಾಸ್ ಆಗ್ಬೋದು, ಹಲವಾರು ಶಿಲೀಂಧ್ರ ಮತ್ತು ದಂಡಾಣು ರೋಗಗಳು ಏನು ಬರ್ತವೆ ಬೀಜದಿಂದ ಪ್ರಸಾರ ಆಗ್ತಕ್ಕಂಥದ್ದು, ಇವನ್ನು ಕೂಡ ಎಕರೆಗೆ ಶಿಫಾರಸು 3ರಿಂದ 5 ಗ್ರಾಮು ಕೆಲವು ಸಣ್ಣ ಬೀಜದ ಕಾಳುಗಳು, ದಪ್ಪ ಬೀಜ ಕಾಳುಗಳಾದರೆ ಅಂಥದಕ್ಕೆ 8ರಿಂದ 10 ಗ್ರಾಮ್ ತನಕ ಪ್ರತಿ ಏನು ಕೆಜಿ ಬೀಜಕ್ಕೆ ನಾವು ಮಿಶ್ರಣ ಮಾಡಿ ಅದನ್ನು ಬಿತ್ತನೆಗೆ ಬಳಸಿದ್ದೇ ಆದಲ್ಲಿ ಆ ಬೀಜದಲ್ಲಿ ಇವು ವಿಲೀನಗೊಂಡು ಬಾಧಿಸ್ತಕ್ಕಂಥ ರೋಗಗಳು ಇವನ್ನ ಒಂದು ಹತೋಟಿಯಲ್ಲಿರ್ತಕ್ಕಂಥ ಒಂದು ಸನ್ನಿವೇಶ ಬರುತ್ತೆ. ಸೊ ಹಾಗಾಗಿ ಈ ಒಂದು ಜೈವಿಕ ಒಂದು ರೋಗಾಣುಗಳು ಅಥವಾ ಜೀವಾಣುಗಳಿಂದ ನಾವು ರೋಗಾಣು ಮುಕ್ತವಾಗಿ ಈ ಒಂದು ಜೈವಿಕ ಕೀಟನಾಶಕಗಳು, ಪೀಡನಾಶಕಗಳನ್ನ ಬೀಜೋಪಚಾರ ಮಾಡ್ಬೋದು. ಮುಂದುವರೆದು ರಾಸಾಯನಿಕ ಪದ್ಧತಿಯಲ್ಲೂ ಕೂಡ ಮಾಡ್ತೀವಿ. ಹಲವಾರು ಶಿಲೀಂಧ್ರ ರೋಗಗಳಾಗ್ಬೋದು, ದಂಡಾಣು ರೋಗಗಳಾಗ್ಬೋದು, ಅಥವಾ ನೆಮೆಟೋಡ್ ಇಂಥದ್ದು ನೆಮೆಟೋಡ್ ಜಂತುಗಳು ಅಂತ ಹೇಳ್ತೀವಿ. ಇವನ್ನ ನಿಯಂತ್ರಣ ಮಾಡಲಿಕ್ಕೂ ಸಹ ನಾವು ರಾಸಾಯನಿಕಗಳಿಂದ ಬೀಜೋಪಚಾರ ಮಾಡ್ತಕ್ಕಂಥ ಸನ್ನಿವೇಶ ಇದೆ. ರಾಸಾಯನಿಕಗಳು ಪ್ರಮುಖವಾಗಿ ಫಂಗಿಸೈಡ್ ಅಂತ ಹೇಳ್ತೀವಿ, ಅಂದರೆ ಶಿಲೀಂಧ್ರ ನಾಶಕಗಳು ಅಂತ. ಶಿಲೀಂಧ್ರ ರೋಗಗಳು ಬರ್ತವೆ ಸಾಮಾನ್ಯವಾಗಿ ನೋಡಿ, ಈಗ ಬೇರುಕೊಳೆ ರೋಗ ಬರ್ತದೆ, ಮತ್ತು ಕೆಲವು ಸೊರಗು ರೋಗಗಳು ಬರ್ತವೆ, ಫಂಗಲ್ ವಿಲ್ಟ್ ಅಂತ ಹೇಳ್ತೀವಿ.
ಈಗ ತೊಗರಿನಲ್ಲೇ ತಗೊಳ್ಳಿ, ವಿಲ್ಟ್ ಡಿಸೀಸು, ಸೊರಗು ರೋಗ ಬರ್ತದೆ. ತರಕಾರಿಗಳಲ್ಲೂ ಕೂಡ ಹಲವಾರು ದಂಡಾಣುಯಿಂದನೂ ಬರುತ್ತೆ ವಿಲ್ಟು, ಮತ್ತು ಯಾವುದು ಶಿಲೀಂಧ್ರದಿಂದಲೂ ಬರುತ್ತೆ. ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಹಲವಾರು ಶಿಲೀಂಧ್ರ ನಾಶಕಗಳಿದ್ದಾವೆ. ಉದಾಹರಣೆಗೆ ಬೆಸ್ಟ್ ಅಂತಂದರೆ ನಾವು ಈ ಒಂದು ಕಾರ್ಬನ್ ಡೈಸಿಮ್ ಅನ್ನತಕ್ಕಂಥ ಒಂದು ರಾಸಾಯನಿಕ ಬ್ಯಾವಿಸ್ಟಿನ್ ಅಂತ ಹೇಳ್ತೀವಿ, ಅದರಿಂದ ಬೀಜೋಪಚಾರ ಮಾಡ್ತಕ್ಕಂಥದ್ದು. ಬಾಳೆಯಲ್ಲಿ ಪನಾಮ ಸೊರಗು ರೋಗ ಅಂತ ಬರ್ತದೆ, ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಈ ಒಂದು ಬ್ಯಾವಿಸ್ಟಿನ್ ಅಥವಾ ಕಾರ್ಬನ್ ಡೈಸಿಮ್ ಅಂತ ಹೇಳ್ತೀವಿ, ಅದನ್ನು ಗೆಡ್ಡೆಗಳಿಗೆ ಉಪಚಾರ ಮಾಡ್ತಕ್ಕಂಥ ಸನ್ನಿವೇಶ ಇದೆ. ಅದೇ ರೀತಿ ಹಲವಾರು ರಾಸಾಯನಿಕಗಳು, ಕೀಟನಾಶಕಗಳು ಕೂಡ ಇದ್ದಾವೆ. ಇಮಿಡಾಕ್ಲೋಪ್ರಿಡ್ ಆಗ್ಬೋದು, ಕ್ಲೋರೋಪೈರಿಪಾಸ್ ಆಗ್ಬೋದು. ಸಾಮಾನ್ಯವಾಗಿ ಬಾಧಿಸ್ತಕ್ಕಂಥ ಕೀಟಗಳು ಬೀಜದಕ್ಕೆ ನಾವು ಇದನ್ನು ಬೀಜೋಪಚಾರ ಮಾಡಿ ಶಿಫಾರಸಿನ ಪ್ರಮಾಣದಲ್ಲಿ ಬಳಕೆ ಮಾಡಿದಾಗ ಇವು ಪ್ರಾಥಮಿಕ ಹಂತದಲ್ಲಿ ಈ ಒಂದು ಕೀಟ ಮತ್ತು ರೋಗಗಳ ಹರಡೋದನ್ನು ಬೀಜಕ್ಕೆ ಆ ಶಕ್ತಿಯನ್ನು ಕೊಟ್ಟು ಅವನ್ನ ನಿಯಂತ್ರಿಸಿ ಉತ್ತಮವಾದಂಥ ಸಸಿಗಳು ಬರಲಿಕ್ಕೆ ಕಾರಣ ಆಗುತ್ತೆ. ಮುಂದೆ ಇದರಿಂದ ಏನು ಅನುಕೂಲ ಅಂತಂದರೆ, ಚಿಕ್ಕದ್ರಲ್ಲೇ ನಾವು ಬೀಜದಲ್ಲೇ ಈ ರೋಗಗಳನ್ನ ನಿಯಂತ್ರಣ ಮಾಡಿದಾಗ ಮುಂದೆ ಅವು ಬೆಳೆದು ಬಂದ ಅದು ಬೀಜೋಪಚಾರ ಮಾಡದೆ ಬೆಳೆದಾಗ ಬರ್ತಕ್ಕಂಥ ರೋಗಗಳು, ಬಾಧಿಸ್ತಕ್ಕಂಥ ರೋಗಗಳನ್ನ ನಿಯಂತ್ರಣ ಮಾಡೋಕ್ಕೆ ಖರ್ಚು ಹೆಚ್ಚಾಗುತ್ತೆ. 2, 3, 4 ಬಾರಿ ಸಿಂಪಡಣೆ ಮಾಡಬೇಕಾಗುತ್ತೆ, ರಾಸಾಯನಿಕ ಬಳಕೆ ಮಾಡಬೇಕಾಗುತ್ತೆ. ಅದರಿಂದ ಬೀಜೋಪಚಾರ ಮಾಡಿದಾಗ ಹಲವಾರು ರೋಗ ಮತ್ತು ಕೀಟಗಳನ್ನ ನಾವು ಪ್ರಾಥಮಿಕ ಹಂತದಲ್ಲೇ ನಿರ್ವಹಣೆ ಮಾಡೋದು. ಮುಂದುವರೆದು ಈ ಒಂದು ಅಣುಜೀವಿ ಗೊಬ್ಬರಗಳು ಅಂತ ಹೇಳಿದೆ. ಈಗ ಉದಾಹರಣೆಗೆ ನಾವು ದ್ವಿದಳ ಧಾನ್ಯಗಳಲ್ಲಿ ತಗೊಳ್ಳಿ, ರೈಸೋಬಿಯಂ ಅನ್ನತಕ್ಕಂಥ ಒಂದು ಏನು ಒಂದು ಅಣುಜೀವಿ ಇದೆ, ದಂಡಾಣು ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ. ಅದನ್ನು ನಾವು ಅದು ಪ್ರತ್ಯೇಕವಾಗಿ ಒಂದೊಂದು ದ್ವಿದಳ ಧಾನ್ಯಕ್ಕೂ ಪ್ರತ್ಯೇಕವಾದಂಥ ಸ್ಟ್ರೈನ್ಗಳಿರುತ್ತೆ. ಸೊ ಈಗ ನಾವು ತೊಗರಿನಲ್ಲಿ ಒಂದು ಸ್ಟ್ರೈನನ್ನು ಟ್ರೀಟ್ ಮಾಡ್ತೀವಿ, ಒಂದು ಸ್ಟ್ರೈನನ್ನು ನಾವು ರೈಸೋಬಿಯಂ ಒಂದು ವರ್ಗನ ನಾವು ಅದಕ್ಕೆ ಬೀಜೋಪಚಾರ ಮಾಡ್ತೀವಿ. ಇದರಿಂದ ಈ ರೀತಿಯಾಗಿ ದ್ವಿದಳ ಧಾನ್ಯಗಳಲ್ಲಿ ಇವನ್ನ ನಾವು ಬೀಜೋಪಚಾರ ರೆಗ್ಯುಲರ್ ಆಗಿ ನಿರಂತರವಾಗಿ ಮಾಡಿದ್ದೇ ಆದರೆ ಮುಂದಿನ ಬೆಳೆಗಳಿಗೆ ನಾವು ಸಾಮಾನ್ಯವಾಗಿ ಒಂದು 20 kgಯಷ್ಟು ಪ್ರತಿ ಎಕರೆಗೆ ನಾವು ಒಂದು ಸಾರಜನಕ ಬಳಸ್ತಕ್ಕಂಥ ಸಾರಜನಕ ಪೋಷಕಾಂಶಗಳನ್ನ ರಸಗೊಬ್ಬರಗಳ ಮುಖಾಂತರ ಕಡಿಮೆಗೊಳಿಸ್ಬೋದು. ಯಾಕೆಂದರೆ ಅಷ್ಟು ಪ್ರಮಾಣದ ಈ ಸಾರಜನಕ ಅಂಶನ ವಾತಾವರಣದಿಂದ ಹೀರ್ಕೊಂಡು ಭೂಮಿನಲ್ಲಿ ಸ್ಥಿರೀಕರಿಸುತ್ತೆ. ಈ ಸೂಕ್ಷ್ಮ ಜೀವಿಗಳೇನಿದ್ದಾವೆ ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕನ ಹೀರ್ಕೊಂಡು ಭೂಮಿಗೆ ಸೇರಿಸಿ ಹೊರಗಡೆಯಿಂದ ನಾವು ಹೊರಸುರಿಯುವ ರಸಗೊಬ್ಬರಗಳ ಮುಖಾಂತರ ಕೊಡ್ತಕ್ಕಂಥದ್ದನ್ನು ನಿಯಂತ್ರಣ ಮಾಡಲಿಕ್ಕೆ ಸಹಕಾರ ಮಾಡುತ್ತೆ. ಅದೇ ರೀತಿ ಇನ್ನೊಂದು ಪ್ರಧಾನ ಪೋಷಕಾಂಶವಾದ ರಂಜಕ ಭೂಮಿನಲ್ಲಿ ರೈತರು ಸಾಕಷ್ಟು DAPನ ಬಳಸ್ತಾರೆ, ಅವು ಅಲ್ಲೇ ಇರ್ತಕ್ಕಂಥ ಸನ್ನಿವೇಶ ಇದೆ. ಈ ಜೀವಾಣುಯಿಂದ ನಾವು ಅದನ್ನ ಬೀಜೋಪಚಾರ ಮಾಡಿದಾಗ ರಂಜಕ ಕರಗಿಸುವ ಜೀವಾಣು, ಉದಾಹರಣೆಗೆ ಬ್ಯಾಸಿಲಸ್ ಆಗ್ಬೋದು ಅಥವಾ ಆಸ್ಪರ್ಜಿಲಸ್ ಆಗ್ಬೋದು, ಇವನ್ನ ನಾವು ಟ್ರೀಟ್ಮೆಂಟ್ ಮಾಡಿದಾಗ ಏನಾಗುತ್ತೆ, ಬೀಜೋಪಚಾರ ಮಾಡಿದಾಗ ಇರ್ತಕ್ಕಂಥ ರಂಜಕ ಬಳಕೆ ಸಾಮರ್ಥ್ಯನ ಹೆಚ್ಚು ಮಾಡುತ್ತೆ. ಮತ್ತು ಪೋಷಕಾಂಶಗಳ ಲಭ್ಯತೆನೇ ಹೆಚ್ಚು ಮಾಡಬೇಕು ಅಂತಂದರೆ ಇನ್ನೂ ಒಂದಿದೆ, ಮೈಕೋರೈಸಾ ಅಂತಕ್ಕಂಥ ಒಂದು ಸೂಕ್ಷ್ಮಜೀವಿ ಇದೆ. ಇದೇನಾಗುತ್ತೆ ಅಂತಂದರೆ ಬೇರಿನ ವಲಯಗಳಲ್ಲೇ ಅದು ಒಂದು ನೆಟ್ವರ್ಕನ್ನು ಮಾಡಿಕೊಂಡು ಅಲ್ಲೇ ವೃದ್ಧಿಯಾಗಿ ಬೆಳೆದು ಇರ್ತಕ್ಕಂಥ ಪೋಷಕಾಂಶಗಳು, ಬೆಳೆಗಳಿಗೆ ಕೊಡ್ತಕ್ಕಂಥ ಸಾವಯವ ಮೂಲ ಆಗ್ಬೋದು, ರಾಸಾಯನಿಕ ಮೂಲ ಆಗ್ಬೋದು, ಕೊಡ್ತಕ್ಕಂಥ ಪೋಷಕಾಂಶಗಳು ಆ ಬೇರಿನ ವಲಯದಲ್ಲೇ ಇರೋ ಹಾಗೆ ಅದು ಕಾಪಾಡ್ಕೊಳ್ಳುತ್ತೆ. ಅದನ್ನು ಹಿಡಿದಿಟ್ಕೊಂಡು ಸಸ್ಯಗಳಿಗೆ ನೇರವಾಗಿ ಒದಗಿಸಲಿಕ್ಕೆ ಸಹಕಾರ ಮಾಡುತ್ತೆ. ಇದರಿಂದ ಪೋಷಕಾಂಶಗಳು ಪೋಲಾಗುತ್ತೆ ತಪ್ಪುತ್ತೆ. ಹೆಚ್ಚಿನ ನೀರಿನಿಂದ ಅಥವಾ ನೀರಿನಲ್ಲಿ ಅದು ಪೋಲಾಗ್ತಕ್ಕಂಥ ಸನ್ನಿವೇಶನ ಕಡಿತಗೊಳಿಸಿ ಬೇರೆವಾಗಿ ಬೇರೆಗೆ ಅದನ್ನು ಸಿಗ್ತಕ್ಕಂಥ ಒಂದು ಸನ್ನಿವೇಶ ಉಂಟು ಮಾಡಿ ಈ ಮೈಕ್ರೋರೈಸಾ ಅಂತಕ್ಕಂಥದ್ದು ಪೋಷಕಾಂಶಗಳ ಹೀರುವಿಕೆ, ಅದೇ ರೀತಿ ನೀರಿನ ಹೀರುವಿಕೆಯನ್ನು ಕೂಡ ಹೆಚ್ಚಿಸ್ತಕ್ಕಂಥ ಸನ್ನಿವೇಶ ಉಂಟು ಮಾಡುತ್ತೆ. ಮುಂದುವರೆದು ಬೀಜೋಪಚಾರನ ಇನ್ನೊಂದು ನಾನು ಆಗಲೇ ಹೇಳಿದಾಗೆ ಈ ಒಂದು ಬರ ನಿರೋಧಕತೆ ಬರಬೇಕು ಅಂತಂದರೆ ಕೆಲವು ಒಂದು ಲವಣಗಳಿಂದ ಅದನ್ನು ನಾವು ಅಥವಾ ನೀರಿನಿಂದ ಅದನ್ನು ನಾವು ಗಡಿಸ್ಕೊಳಿಸಿ ಲವಣ ಮಿಶ್ರಿತ ನೀರಿನಿಂದ ಗಡಿಸ್ಕೊಳಿಸ್ಬೇಕಾಗುತ್ತೆ. ಉದಾಹರಣೆಗೆ ಈ ಒಂದು ಬೋರಾಕ್ಸ್ ಅಥವಾ ಇನ್ನೊಂದು ಪೊಟ್ಯಾಷಿಯಂ ಕ್ಲೋರೈಡ್ ಅಂತ ಹೇಳ್ತೀವಿ. ಈ ಒಂದು ಲವಣಗಳನ್ನ ನಾವು 2% ಪ್ರಮಾಣದಲ್ಲಿ ಪ್ರತಿ ಎಕರೆ ಬಳಸ್ತಕ್ಕಂಥ ಬಿತ್ತನೆ ಬೀಜಕ್ಕೆ ನಾವು ಬೀಜೋಪಚಾರ ಮಾಡಿದಾಗ ಅದು ಅಂಕುರಗಳು, ಮೊಳಕೆ ಅಂಕುರಗಳು ಅಲ್ಲೇ ಉದ್ಭವ ಆಗಿ ಅದು ಮುಂದೆ ಫೇಲ್ ಆಗ್ತಕ್ಕಂಥದ್ದು ಕಡಿಮೆ ಆಗುತ್ತೆ, ಮೊಳಕೆ ಪ್ರಮಾಣ ಜಾಸ್ತಿ ಆಗುತ್ತೆ. ಯಾಕೆಂದರೆ ಬೀಜಕ್ಕೆ ಆ ನೀರು ಹೀರ್ಕೊಂಡಾಗ, ಆ ಲವಣಯುಕ್ತ ನೀರನ್ನು ಹೀರ್ಕೊಂಡಾಗ ಅದಕ್ಕೆ ಒಂದು ತಾಕತ್ತು ಬಂದು ಅಲ್ಲಿ ಹಲವಾರು ಜೀವರಾಸಾಯನಿಕ ಕ್ರಿಯೆಗಳು ಚುರುಕುಗೊಂಡು ಮೊಳಕೆ ಒಂದು ಉತ್ತಮವಾಗಿ ಬರ್ತಕ್ಕಂಥ ಸನ್ನಿವೇಶ ಉಂಟಾಗಿ ಇದನ್ನು ನಾವು ಬೀಜ ಗಡುಸು ಮಾಡುವಿಕೆ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಪೊಟ್ಯಾಷಿಯಂ ಕ್ಲೋರೈಡ್ ಆಗ್ಬೋದು, ಸೋಡಿಯಂ ಕ್ಲೋರೈಡ್ ಆಗ್ಬೋದು, ಮತ್ತು ಸೋಡಿಯಂ ಮಾಲಿಬ್ಡೇಟ್ ಅಂತ ಹೇಳ್ತೀವಿ, ದ್ವಿದಳ ಧಾನ್ಯಗಳಲ್ಲಿ ಬಳಸ್ತೀವಿ. ಇದನ್ನು ಬಳಸಿದಾಗ ಬೇರಿನ ಗಂಟುಗಳು ಕೂಡ ಹೆಚ್ಚಾಗಿ ವಾತಾವರಣದ ಒಂದು ಪೋಷಕಾಂಶಗಳು ಏನು ಸಾರಜನಕ ಪೋಷಕಾಂಶ ಹೀರ್ಕೊಂಡು ಬೆಳೆಗೆ ಒದಗಿಸ್ತಕ್ಕಂಥ ಒಂದು ಸನ್ನಿವೇಶ ಹೆಚ್ಚಾಗುತ್ತೆ. ಸೊ ಅದೇ ರೀತಿ ಲಘು ಪೋಷಕಾಂಶಗಳನ್ನು ಕೂಡ ಸತು ಆಗ್ಬೋದು ಅಥವಾ ಬೋರಾಕ್ಸ್ ಆಗ್ಬೋದು, ಇವನ್ನು ಕೂಡ ಬೀಜಗಳಿಗೆ ನಾವು ಉಪಚಾರ ಮಾಡಿದಾಗ ಅವು ಮೊಳಕೆ ಸಾಮರ್ಥ್ಯ ಬೇರಾಗಲಿ ಅಥವಾ ಕುಡಿಗಳಾಗಲಿ ಚೆನ್ನಾಗಿ ಬಂದು ಸದೃಢವಾದಂಥ ಸಸ್ಯಗಳು ಬರಲಿಕ್ಕೆ ಸಹಾಯಕಾರಿಯಾಗುತ್ತೆ.
ಒಟ್ಟಾರೆಯಾಗಿ ಉತ್ತಮ ಗುಣಮಟ್ಟದ ಬೀಜ ಲಾಭದಾಯಕ ಕೃಷಿಗೆ ಪ್ರಮುಖ ಸಂಪನ್ಮೂಲ. ಉತ್ಕೃಷ್ಟ ಗುಣಮಟ್ಟದ ಬೀಜ ಚೆನ್ನಾಗಿ ಮೊಳೆತು ಸದೃಢ ಸಸಿಯಾಗಿ ಅಪೇಕ್ಷಿತ ಮಟ್ಟದ ಫಸಲನ್ನು ಕೊಡುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ಕಸಬಾ ಹೋಬಳಿಯ ರೈತ ಶಾಂತಪ್ಪ ಅವರು ರೇಷ್ಮೆ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು ಅದರಲ್ಲಿ ಯಶಸ್ಸನ್ನು ಕಂಡುಕೊಂಡಿದ್ದಾರೆ. ಒಟ್ಟು 5 ಎಕರೆ ಜಮೀನನ್ನು ಹೊಂದಿರುವ ಇವರು ತಮ್ಮ ಜಮೀನಿನಲ್ಲಿ ಕಬ್ಬು, ಬಾಳೆ, ತೆಂಗು ಸೇರಿದಂತೆ ವಿವಿಧ ಹಣ್ಣಿನ ಬೆಳೆಗಳನ್ನು ಬೆಳೆಯುವುದರ ಜೊತೆಗೆ ಮುಖ್ಯ ಬೆಳೆಯಾಗಿ ರೇಷ್ಮೆ ಕೃಷಿಯನ್ನು ಕೈಗೊಂಡಿದ್ದಾರೆ. ಸಮೃದ್ಧವಾಗಿ ಹಿಪ್ಪುನೇರಳೆ ಬೆಳೆಯಲು ಸಾವಯವ ಗೊಬ್ಬರ ಬಳಕೆ ಮಾಡುತ್ತಿದ್ದೇನೆ ಎನ್ನುವ ಶಾಂತಪ್ಪ ಅವರು ಹಿಪ್ಪುನೇರಳೆ ಕೃಷಿಯಲ್ಲಿನ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು ಹೀಗೆ.
ರೈತ ಬಾಂಧವರೇ ನಮಸ್ಕಾರ. ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ರೇಷ್ಮೆ ಕೃಷಿ ನಮ್ಮ ರಾಜ್ಯದ ಬಹುಮುಖ್ಯವಾದಂತಹ ಒಂದು ವಾಣಿಜ್ಯ ಕೃಷಿ. ನಮ್ಮ ರೈತ ಬಾಂಧವರು ಮಳೆ ಆಶ್ರಿತ ಪ್ರದೇಶದಲ್ಲಿ ನೀರಾವರಿ ಅನುಕೂಲತೆ ಇರತಕ್ಕಂಥವರು ಈ ಒಂದು ಕೃಷಿಯನ್ನ ಮಾಡಿ ಹೆಚ್ಚಿನ ಲಾಭವನ್ನು ಗಳಿಸ್ಕೊಳ್ತಾ ಇದ್ದಾರೆ. ಕಡಿಮೆ ಅವಧಿನಲ್ಲಿ ಹೆಚ್ಚು ಲಾಭವನ್ನು ಗಳಿಸ್ತಕ್ಕಂಥ ಒಂದು ಬೇಸಾಯ. ಈ ಒಂದು ರೇಷ್ಮೆ ಕೃಷಿಯನ್ನ ಮಾಡಿ ಯಶಸ್ಸನ್ನು ಗಳಿಸಿರ್ತಕ್ಕಂಥ ಗುಂಡ್ಲುಪೇಟೆ ತಾಲೂಕಿನ ಪ್ರಗತಿಪರ ರೈತರಾದಂತಹ ಶಾಂತಪ್ಪರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಶಾಂತಪ್ಪರೇ, ತಮಗೆ ಎಷ್ಟು ಎಕರೆ ಜಮೀನಿದೆ?
ನಮಸ್ಕಾರ ತಮಗೂ. ನಮಗೆ 5 ಎಕರೆ ಜಮೀನಿದೆ.
ಯಾವ ಊರು ತಮ್ಮದು?
ನಮ್ಮದು ಸಿಂಡನಪುರ ಅಂತ, ಗುಂಡ್ಲುಪೇಟೆ ತಾಲೂಕು, ಕಸಬಾ ಹೋಬಳಿ.
ಏನು ಆ 5 ಎಕರೆನಲ್ಲಿ ಏನು ಬೆಳೆಯನ್ನು ಬೆಳೀತಾ ಇದ್ದೀರಿ?
5 ಎಕರೆನಲ್ಲಿ ನಂದು ಪ್ರಮುಖವಾದ ಬೆಳೆ ರೇಷ್ಮೆ.
ಓ, ರೇಷ್ಮೆ.
ರೇಷ್ಮೆ.
ರೇಷ್ಮೆ ಜೊತೆಯಲ್ಲಿ ಇನ್ನೇನೇನು?
ಕಬ್ಬು ಹಾಕಿದ್ದೀನಿ, ಬಾಳೆ ಹಾಕಿದ್ದೀನಿ, ತೆಂಗಿದೆ, ಮತ್ತು ಮನೆಗಳಿಗೆ ಬೇಕಾದಂಥ ಹಣ್ಣುಗಳಿದೆ.
ಹ್ಞೂ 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 ಹ್ಞೂ
ಒಂದು 10, 15, 20 ಜಾತಿ ಹಣ್ಣುಗಳ ಸಾಕಿದ್ದೀನಿ.
ಓಹೋ ಹೋ.
ಮನೆ ನಮಗೆ ಬೇಕಾದದ್ದೆಲ್ಲ ಹಣ್ಣುಗಳು ಸಾಕೊಂಡಿದ್ದೀನಿ.
ಹ್ಞೂ ಹ್ಞೂ
ನಾಡ್ದನಗಳು ಮತ್ತು ನಾಡು ಎತ್ತುಗಳನ್ನ ನಾನು ಹೊಲ ಉಳೋದು, ನನ್ನ ಎತ್ತುಗಳಲ್ಲೇ ಹೊಲ ಉಳೋದು.
ಓ, ಇವೇ ನಿಮ್ಮ ಎತ್ತುಗಳು?
ಇದೇ ಎತ್ತು, ಇದೇ ಗಾಡಿ, ಇದರಲ್ಲೇ ನಾನು ಹೊಲ ಉಳೋದು.
ಹಾಂ ಹಾಂ ಹಾಂ.
ಇಲ್ಲಿ ತನಕ ನಾನು ಟ್ರ್ಯಾಕ್ಟರಲ್ಲೇ ಹೊಡಿಸಿಲ್ಲ ನನ್ನ ಜಮೀನು, ನಾನೇ ಹೊಲ ಉಳ್ತಾ ಇದ್ದೀನಿ.
ಹ್ಞೂ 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 ಹ್ಞೂ.
ಸಾವಯವ ಕೃಷಿ 2006ರಿಂದ ನಾನು ನಮ್ಮ ಜಮೀನಲ್ಲಿ ಯಾವುದೇ ರಾಸಾಯನಿಕ ವಸ್ತುನ ಬಳಸಿಲ್ಲ.
ಓ, ಸಾವಯವ ಪದ್ಧತಿಯಿಂದಲೇ ಬೇಸಾಯ ಮಾಡ್ತಾ ಇದ್ದೀರಿ.
ಮಾಡ್ತಾ ಇದ್ದೀನಿ. ಎತ್ತುಗಳು ಸೇರ್ಸೋದು ದನ ಇದೆ, ಗೊಬ್ಬರ ಸಾಕಾಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ.
ನಾನು ವ್ಯವಸಾಯ ಮಾಡಿದ್ದು ಸಾವಯವನ್ನೇ ಪಕ್ಕ.
ಈಗ ತಾವು ಹೇಳಿದ್ರಿ ಈ ಹಿಪ್ಪನೇರಳೆನ ಬೇಸಾಯ ಮಾಡ್ತಿದ್ದೀನಿ ಅಂತಂದ್ರಿ.
ಹೌದು ಹೌದು.
ಈ ಒಂದು ಹಿಪ್ಪನೇರಳೆ ಬೇಸಾಯ ಮಾಡಬೇಕು ಅಂತ ಹೇಳಿದ್ರು ಯಾರು? ಯಾರು ನಿಮಗೆ ಪ್ರೇರಣೆ ಅಂತೀರಿ?
ಇದನ್ನು ಹೇಳ್ಬೇಕು ಅಂದರೆ, ಮೊದಲು ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಅದನ್ನು ಹಂಗೆ ಮುಂದುವರಿಸ್ಕೊಂಡು ಬಂದು ನಾನು 93ರಲ್ಲಿ ನಾವು ಬೇರೆ ಆದಮೇಲೆ ನಾನು ಬೋರ್ವೆಲ್ ಮಾಡಿಸ್ದೆ.
ಹ್ಞೂ ಹ್ಞೂ
ಬೋರ್ವೆಲ್ ಮಾಡಿಸಿದ್ಮೇಲೆ ನಾನು ನೀರಾವರಿನಲ್ಲಿ ಇಪ್ನೆಲ್ಲೆಗೆ ಹೋದೆ.
ಹ್ಞೂ
ನೀರಾವರಿನಲ್ಲಿ ಇಪ್ನೆಲ್ಲ ಹಾಕಕ್ಕೆ ಹೋದೆ.
ಹ್ಞೂ
96, 97ರಲ್ಲಿ V1 variety V1 ಅಂತ ಇದೆಯಲ್ಲ, ಅದು ಕಡ್ಡಿ ಸಿಕ್ತು ಮೈಸೂರಿಂದ, ತಗೊಂಡು ಬಂದು ಅದನ್ನು ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
4 ಅಡಿ 4 ಅಡಿ ಮರಗಡೆ ಮಾಡ್ಕೊಂಡಿದ್ದೀನಿ.
ಎಷ್ಟು ಎಕರೆನಲ್ಲಿ ಹಾಕಿದ್ದೀರಿ?
ನಾನು 1.5 ಎಕರೆ ಹಾಕಿದ್ದು ಮೊದಲು, ಆವಾಗ ಹಾಕಿದ್ದು.
1.5 ಎಕರೆ ಮೊದಲು ಹಾಕಿದ್ದು ಪ್ರಾರಂಭದಲ್ಲಿ.
ಆವಾಗ ಪ್ರತಿ ತಿಂಗಳು 150 kg ಗುಡ್ ಬೆಳೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು 2-3 ವರ್ಷದಿಂದ ಸ್ವಲ್ಪ ಕುಂಠಿತ ಆಯಿತು. ಯಾಕಂದ್ರೆ ನನ್ನ ಕೈಲಿ ಮಾಡೋಕ್ಕಾಗದೆ ಕುಂಠಿತ ಆಗಿದೆ. ಅಂದ್ರೆ ಇವಾಗ 50 ಮೂಟೆ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಪ್ರತಿ ತಿಂಗಳು 50 ಮೂಟೆ ಮಾಡ್ತಾ ಇದ್ದೀನಿ. 48ರಿಂದ 50 kg ಗೂಡು ಬೆಳೀತಾ ಇದ್ದೀನಿ.
ಹ್ಞೂ. ಈಗ ಸಾಮಾನ್ಯವಾಗಿ ಒಬ್ಬ ರೈತ ಅದನ್ನು ಏನು ಮಾಡ್ತಾನೆ, ಹಿಪ್ಪನೇರಳೆ ಬೆಳೆ ಅಂತನೂ ಹಂತ ಹಂತಗಳು ಮಾಡ್ಕೊಂಡಿರ್ತಾನೆ.
ಹೌದು,
ಒಂದು 100 ಮೊಟ್ಟೆ, ಅದೊಂದು 100 ಮೊಟ್ಟೆ, ಇದೊಂದು 100 ಮೊಟ್ಟೆ, ಹೀಗೆ. ಈಗ ಹಂತ ಹಂತ ಏನಾದರೂ ಮಾಡ್ಕೊಂಡಿದ್ದೀರಿ?
ಖಂಡಿತ. ನಾನು ಆವಾಗ 3 ಬ್ಯಾಚ್ ಮಾಡಿದ್ದೆ, ಒಂದಾದ್ಮೇಲೆ ಒಂದರಂತೆ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ನಾನು CRC, ನಾನು ಚಾಕಿ ಸೆಂಟರ್ನು ಓಪನ್ ಮಾಡಿದ್ದೆ 2005-6ರಲ್ಲಿ ಚಾಕಿ ಸೆಂಟರ್ ಓಪನ್ ಮಾಡಿದ್ದೆ ನಾನು.
ಹ್ಞೂ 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 ಹ್ಞೂ.
ಅಂದರೆ ನಮ್ಮಲ್ಲಿ ರೈತರು ಕಮ್ಮಿ.
ಓ, ನಿಮ್ಮದು ಚಾಕಿ ಸೆಂಟ್ರ್ ಬೇರೆ, ಕೇಂದ್ರ ಬೇರೆ ಇತ್ತು.
CRC ಮಾಡಿದ್ದೆ ನಾನು ಚಾಕಿ ಮಾಡಿ ರೈತರು ಕೊಡ್ತಾ ಇದ್ದೆ.
ಹ್ಞೂ ಹ್ಞೂ
97ರಲ್ಲೇ ನಾನು ರಂಬೆ ಪದ್ಧತಿಗೆ ಹೋದೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಈಗ ನೀವು ತಾವು ಹೇಳ್ದಂಗೆ ರಂಬೆ ಪದ್ಧತಿನಲ್ಲಿ ಮಾಡ್ತೀವಿ ಅಂತಂದರೆ, ಈಗ ಗಿಡಗಳನ್ನು ಒಂದು ಎಕರೆನಲ್ಲಿ ಬೆಳೆದ್ರೆ ಸಾಮಾನ್ಯವಾಗಿ ಎಷ್ಟು ಅಂತರವನ್ನು ಕೊಡಬೇಕು ಈ ಒಂದು ರಂಬೆ ಪದ್ಧತಿಯಲ್ಲಿ ನಾವು ಮಾಡಬೇಕು ಅಂತಂದ್ರೆ?
ಹೌದು ಹೌದು. ಹ್ಞೂ, ಹೌದು ಹೌದು. ಅದೇ ಭಾರಿ
ಸಾಲಿನಿಂದ ಸಾಲಿಗಾಗಲಿ ಅಥವಾ ಗಿಡದಿಂದ ಗಿಡಕ್ಕಾಗಲಿ ಎಷ್ಟು ಅಂತರ ಕೊಟ್ಟಿದ್ದೀರಿ?
ಮುಖ್ಯವಾದದ್ದು. ಇವಾಗ ನನ್ನ ಪ್ರಕಾರ, ನನ್ನ ಅನುಭವದ ಪ್ರಕಾರ 8 ಅಡಿ 8 ಅಡಿ ಇದ್ರೆ ಭಾಳ ಚೆನ್ನಾಗಿರುತ್ತೆ.
8 ಅಡಿ 8 ಅಡಿ.
8 ಅಡಿ 8 ಅಡಿ ಇದ್ದು ಒಂದು 4 ಅಡಿಯಿಂದ ಎತ್ತರ ಇದ್ದ ಗಿಡ ಮರ ಆದ್ರೆ ಒಂದು ನಾವು ಏನು ಈಗ ನಾವು ಮಾಡ್ತಿದ್ವಿ ಒಂದು 200 ಮೊಟ್ಟೆ ಮಾಡ್ತಾ ಇದ್ವಲ್ವ, 400 ಮೊಟ್ಟೆ ಮಾಡ್ಬೋದು ಖಂಡಿತ.
ಹ್ಞೂ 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 ಹ್ಞೂ. ಓಹೋ. ಹ್ಞೂ ಹ್ಞೂ.
ಆವಾಗ ಒಂದೇ ಗಿಡದಲ್ಲಿ 1.5 ಸೊಪ್ಪು ಸಿಗುತ್ತಾ, 50 kg ಸೊಪ್ಪು ಒಂದೇ ಗಿಡದಲ್ಲಿ ಸಿಗುತ್ತೆ ಖಂಡಿತ.
ಹಾಂ. ಓ, ಗಿಡ ತೆಳುವಾದಷ್ಟು ಇಳುವರಿ ಜಾಸ್ತಿ ಬರುತ್ತೆ, ಸೊಪ್ಪಿನ ಇಳುವರಿ ಜಾಸ್ತಿ ಬರುತ್ತೆ ಅಂತೀರಿ.
ಜಾಸ್ತಿ ಬರುತ್ತೆ, ರಂಬೆ ನೇರಕ್ಕಿರುತ್ತೆ, ಮತ್ತೆ ತೂಕ ಬರುತ್ತೆ ಸೊಪ್ಪು.
ಹ್ಞೂ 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 ಹ್ಞೂ
ಆಮೇಲೆ V1 ಅಂತ ಭಾಳ ಚೆನ್ನಾಗಿ ಬಂದಿರುತ್ತೆ ಸೊಪ್ಪು, ಚೆನ್ನಾಗಿ ಬಂದಿರುತ್ತೆ.
ಹ್ಞೂ ಹ್ಞೂ. ಈಗ ಇಳುವರಿ ಹೆಚ್ಚಾಗಬೇಕು ಅಂತಂದರೆ ಏನು ಮಾಡಬೇಕು ಅಂತೀರಿ?
ಸಾವಯವ ಬಂದ ಮೇಲೆ ಒಂದು ಜಾಸ್ತಿ ಆಯ್ತು ಇಳುವರಿ.
ಹಾಂ.
ಅದಕ್ಕೂ ಮೊದಲು ಕಾಯಿಲೆಗಳು ಬರ್ತಾ ಇತ್ತು.
ಹ್ಞೂ ಹ್ಞೂ
ಆ ಕಾಯಿಲೆ ಅಂದ್ರೆ ಖಂಡಿತ ಸಪ್ಪೆ ರೋಗ ಅದು ಇದು ಏನೇನೋ ಬರ್ತಾ ಇತ್ತು.
ಹ್ಞೂ.
ಅದು ನಿಯಂತ್ರಣ ಮಾಡೋಕ್ಕೋಸ್ಕರ ನಾವು ಕೆಮಿಕಲ್ ಬಳಸ್ತಾ ಇದ್ವು. ಆಗ ಯಾವುದೋ ರಾಸಾಯನಿಕ ವಸ್ತುಗಳನ್ನ ನಾವು ಬಳಸ್ಕೊಂಡೇ ಇದ್ವು.
ರಾಸಾಯನಿಕ ಬಳಸ್ತಿದ್ರಿ.
ಆಗ ಸಾವಯವ ಬಂದ ಮೇಲೆ ಹೆಚ್ಚು ಕಡಿಮೆ ನಾನು ವಿಜೇತ ಪೌಡರ್ ಹಾಕೋದು ಕಮ್ಮಿ ಇದೆ ನನ್ನಲ್ಲಿ.
ಹ್ಞೂ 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 ಹ್ಞೂ
ಸುಣ್ಣ ಬಂದ್ಬಿಟ್ಟು ನಾನು ಏನು ಬಳಸಕ್ ಹೋಗಲ್ಲ.
ಹ್ಞೂ
ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಬರೀ ನೀರಲ್ಲಿ ದೊಡ್ಡ ಸ್ಪೇರಲ್ಲಿ ಮಾಡ್ತೀನಿ ಅಷ್ಟೆ.
ಹ್ಞೂ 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 ಹ್ಞೂ
ದೊಡ್ಡ ಜೆಟ್ ಮೋಟ್ರ್ ಇದೆಯಲ್ಲ, ಅದರಲ್ಲಿ ಮನೆ ತೊಳಿತೀನಿ. ಮನೆ ತೊಳೆಯೋಕೆ ಯಾವುದೇ ಒಂದು ರಾಸಾಯನಿಕ ವಸ್ತುನ ಬಳಸಲ್ಲ ನಾನು.
ಹ್ಞೂ
ಕೆಲವರು ಬಳಸಕ್ಕೆ ಅದನ್ನ ಬಳಸಲಿಲ್ಲ ಅಂದ್ರೆ ರೋಗ ಬರ್ತದೆ ಅಂತ ಹೇಳ್ತಾರೆ. ನಾನು ಯಾವ ರೋಗನೂ ಬಂದಿಲ್ಲ.
ಹ್ಞೂ ಹ್ಞೂ. ಈಗ ಗಿಡ ನೆಟ್ಟಂತ ಎಷ್ಟು ದಿವಸಗಳ ನಂತರ ಈ ಒಂದು ಎಲೆನ ಅಥವಾ ಸೊಪ್ಪನ್ನ ನಾವು ಬಿಡಿಸ್ಬೋದು ಅಂತೀರಿ?
ಕಟಾವು ಸಿಗುತ್ತೆ ಸಿಗುತ್ತೆ ಅಂತ ಸಿಗುತ್ತೆ ಅಂತ. ನ್ಯಾಯವಾಗಿ ಭೂಮಿ ಚೆನ್ನಾಗಿ ತಯಾರು ಮಾಡಿದ್ರೆ 6 ತಿಂಗಳಲ್ಲಿ ಸೊಪ್ಪು ಕುಯ್ಬೋದು. ನಾನು ಹಾಕಿ ಗಿಡಕ್ಕೆ ನೇರವಾಗಿ ಕಡ್ಡಿ ಹಾಕಿರ್ತೀನಿ, ಅದು ಒಂದು 3 ತಿಂಗಳಲ್ಲೇ ಕಟಾವು ಬಂದಿರ್ತದೆ.
ಹ್ಮ್
ಅದು ಒಂದು 3 ಅಡಿ 4 ಬಂದಿರುತ್ತ ಭೂಮಿ ಚೆನ್ನಾಗಿದ್ರ.
ಹ್ಮ್ ಹ್ಮ್ ಹ್ಮ್
ಆವಾಗ ತಲೆನೇ ನಂಗೆ ಬೇಕಾದಷ್ಟಕ್ಕೆ ಮೊಟ್ಟೆಗೆ ಮಾಡಿರೋದು ಅಷ್ಟೇ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಳಿಸ್ಕೋಬೋದು, ಅಷ್ಟ ಎತ್ತರವನ್ನು ಉಳಿಸ್ಕೋಬೋದು.
ತಲೆನೇ ಸುಳಿ ಜಿಗ್ಬಿಡೋದು ಅಷ್ಟೇ. ಸುಳಿ ತೆಗೆದು ಬಿಡ್ತು ಅಂದ್ರೆ ಅಲ್ಲೇ ಒಂದೇ ಸಲಿಗೆ ಅದು 3-4 ಕವಡೆ ಹೊಡಿಯುತ್ತೆ.
ಹ್ಮ್ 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 ಹ್ಮ್
ಆ 3-4 ಕವಡೆ ಹೊಡೆದ್ರ ಅದಕ್ಕೆ ಇನ್ ಯಾವ ಕಾಯಿಲೆನೂ ಬರಲ್ಲ. ಅದಕ್ಕೆ ನಾವು ಇದರಿಂದ ಗರಸೆಯಲ್ಲಿ ಕಟ್ ಮಾಡಿದ್ರೆ ಅಲ್ಲಿ ಗೋಲ ಆಯ್ತದ, ಅದಕ್ಕೆ ಇನ್ನೇನು ಹಾಕಿ ಮುಚ್ಚಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ಹಂಗೆ ಮಾಡಕ್ ಹೋಗ್ಲಿಲ್ಲ, ನಾನು ಕೊನೆನಾಗ ಜೀಟ್ ಹಾಕಿದೆ.
ಅದೇ ಭಾಳ ಒಳ್ಳೇದು, ಉತ್ತಮ ಪದ್ಧತಿ.
ಆ ಜೀರ್ದಾಗ ಅದರಿಂದ ರೆಂಬೆಗಳು ಹುಟ್ಕತ್ತದ, ಒಂದು 7-8 ರೆಂಬೆ ಹುಟ್ಕತ್ತದ.
ಹ್ಮ್ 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 ಈಗ ರೆಂಬೆ ಪದ್ಧತಿನಲ್ಲಿ ಮಾಡಿದ್ರೆ ಒಂದು ಸರಿ ಕುಯ್ಲನ್ನ ಮಾಡಿದ್ರೆ, ಕಟಾವನ್ನ ಮಾಡಿದಂತ ಎಷ್ಟು ದಿವಸಗಳ ನಂತರ ಮತ್ತೆ ಇನ್ನೊಂದು ಕಟಾವು ಮಾಡೋದಕ್ಕೆ ಆಗುತ್ತೆ?
ನನಗೆ ಬೇಕಾದಷ್ಟು 4 3 ಬಿಟ್ಕೊಳ್ಳೋದು. 1.5 ತಿಂಗಳು ಕರೆಕ್ಟಾಗಿ ಬರುತ್ತೆ.
ಈಗ ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆಯೋದಕ್ಕೂ ಈ ಸಾವಯವ ಗೊಬ್ಬರ ಹಾಕಿ ಬೆಳೆಯೋದಕ್ಕೂ ಸೊಪ್ಪಿನಲ್ಲಿ ಏನಾದರೂ ವ್ಯತ್ಯಾಸ ಕಂಡುಕೊಂಡಿದ್ದೀರಾ?
ಸೊಪ್ಪಲ್ಲಿ ರಾಸಾಯನಿಕ ಹಾಕಿ ಬೆಳೆದ್ರೆ ವಿಪರೀತ ಸೊಪ್ಪು ಕಾಣ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ.
ಹಾಂ ಹಾಂ ಹ್ಮ್ ಹ್ಮ್
ಯಾಕಂದ್ರೆ ಅದು ರಾಸಾಯನಿಕನೇ ಅಷ್ಟು ನಾನು ಹಾಕಿದ್ದೀನಿ, ಹಾಕಿ ಅನುಭವ ಇದೆ.
ಹ್ಮ್ ಹ್ಮ್
ಅದ್ರ ಸಾವಯವ ಬಂದಂತ ಸೊಪ್ಪಿದೆಯಲ್ಲ, ಅದು ಅದರದ್ದೇ ಗುಣ ಬೇರೆ.
ಹ್ಮ್ ಹ್ಮ್ ಹ್ಮ್
ಅದು ಒಂದ್ಸಲ ಕಟ್ ಮಾಡಿ ಸಾಯಂಕಾಲ ಗಂಟೆ ಮಡಗ್ಬೋದು ಮನೇಲಿ, ಬಾಡಲ್ಲ,
ಓ, ತಾಜವಾಗಿರುತ್ತೆ, ಭಾಳ ಹೊತ್ತು ಮಡಗ್ಬೋದು, ಬಾಡಲ್ಲ.
ಮಡಗ್ಬೋದು. ಸಾವಯವದಲ್ಲಿ ರಾಸಾಯನಿಕಲ್ಲಿ ಬೆಳೆದಂತ ಹುಳು ಕೊನೆಯಲ್ಲಿ ನೀವು ಹೆಂಗೆ ಮಾಡಿದ್ರು ಒಂದು 10% ಹುಳು ಹೋಗುತ್ತ.
ಹ್ಮ್ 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 ಹ್ಮ್
ಏನಾದ್ರು ಒಂದು ಕಾಯಿಲೆನ ಇನ್ನೊಂದು ಅದಕ್ಕೆ ಬಂದಿರುತ್ತ.
ಹ್ಮ್
ಈ ಸಾವಯವದಲ್ಲಿ ಬಂದಿರೋದು ನಂದು ಜಲ್ಲಿಗೂಡು ಅಂತ ಮಾರ್ಕೆಟಲ್ಲಿ ಹೋದ್ರೆ ಈಗಲೂ ಕೂಡ ಮೊನ್ನೆ ಮೊನ್ನೆ ಕೊಟ್ಟಿದ್ದೀನಿ, ನಂದು 600 ಗ್ರಾಮ್ ಸಿಕ್ತಷ್ಟೆ.
ಹ್ಮ್ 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 V1 ತಳಿ ಹಾಕಿದ್ದೀನಿ ಅಂತಂದ್ರೆ ಯಾವ್ದಕ್ಕೆ V1 ತಳಿನೇ ಹಾಕ್ಬೇಕು ಅಂತೀರಿ?
ಆವಾಗ ಮೊದಲು M5 ಇತ್ತು.
M5 ಇತ್ತು. ಹ್ಞೂ
ಆವಾಗ ಅದರಲ್ಲಿ ಬರ್ತಿದ್ದಂಥ ಸೊಪ್ಪು 1 ಎಕರೆ ಪ್ರದೇಶದಲ್ಲಿ ಒಂದು 100, ಇವತ್ತಿನ ಪರಿಸ್ಥಿತಿ 100 ಮೊಟ್ಟೆ ಮೇಯಿಸ್ಬೋದು, 100 kg ಗೂಡು ಬೆಳಿಬೋದು.
ಹಾಂ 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 ಹ್ಞೂ ಓಹೋ ಹ್ಞೂ ಸಾಕಷ್ಟು ಇದು.
ಇದರಲ್ಲಿ 300 kg ಗೂಡು ಬೆಳಿಬೋದು. ಈ ಸೊಪ್ಪಲ್ಲಿ 300 kg ಗೂಡು ಬೆಳಿಬೋದು.
ಹ್ಞೂ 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 ಅಂದರೆ ಇದು ಸೊಪ್ಪು ತಾಜಾತನವಾಗಿರ್ತದೆ ಅದು.
ತಾಜಾತನ ಇದೆ, ಅಗಲ ಇದೆ.
ಹಾಂ
ಅದು M5 4ರಿಂದ 5 ಎಲೆ ಹಾಕಿದ್ರೆ ಇದೊಂದು ಎಲೆ ತೂಗುತ್ತೆ.
ಹ್ಞೂ ಹ್ಞೂ
ಅದು ಸಮಕ್ಕೆ ಬರುವಾಗ ಅಷ್ಟು ತಾಕತ್ತಿದೆ ಇದರಲ್ಲಿ.
ಈ ಹಿಪ್ಪನೇರಳೆ ಗಿಡಕ್ಕೆ ಏನಾದರೂ ರೋಗ ರುಜಿನಗಳೇನಾದರೂ ಬರೋದಿಲ್ಲ?
ಸಾವಯವಕ್ಕೆ ಬರಲ್ಲ, ಅದು ಬರಲ್ಲ.
ಸಾವಯವಕ್ಕೆ ಬರಲ್ಲ. ಹಾಂ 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 ಹ್ಞೂ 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 ಹಾಂ ಹ್ಞೂ ಹ್ಞೂ
ನಾನು ಆವಾಗ ಅನುಭವಿಸಿದ್ದು ರಾಸಾಯನಿಕ ಮಾಡ್ತಿದ್ದಾಗ ಬರ್ತಾ ಇತ್ತು. ತೊಕ್ರ ಮತ್ತೆ ಪಪ್ಪಾಯಿಗೆ ಬರ್ತಿತ್ತಲ್ಲ, ಆ ರೋಗನೂ ಕೂಡ ಬರ್ತಾ ಇತ್ತು, ಏನೇನೋ ಬರ್ತಾ ಇತ್ತು, ಎಲ್ಲ ತೊಕ್ರ ಬಂದ್ಬಿಡೋದು, ಎಲ್ಲ ಮುಡ್ಸ್ಕೊಳ್ಳೋದು, ಇದೆಲ್ಲ ಸಮಸ್ಯೆ ಇತ್ತು. ಈಗ ಏನಾಗಿದೆ, ನಾನು ಸಾವಯವಕ್ಕೆ ಬಂದ ಮೇಲೆ 99 ಭಾಗ ಅದು ಬರಲ್ಲ.
ಹ್ಞೂ ಹ್ಞೂ ಎಲ್ಲರೂ ಹನಿ ನೀರಾವರಿ ಮಾಡಬೇಕು ಅಂತಾರೆ, ನೀರನ್ನು ಮಿತವಾಗಿ ಬಳಸ್ಕೋಬೇಕು ಅಂತಾರೆ.
ಖಂಡಿತ ಖಂಡಿತ,
ಎಷ್ಟು ಈ ಹಿಪ್ಪನೇರಳೆ, ಯಾಕಂದ್ರೆ ಸೊಪ್ಪನ್ನ 1.5 ತಿಂಗಳಿಗೆ ಬರೋವಂಥ ಇಳುವರಿ ಬರೋವಂಥ ಬೆಳೆ, ಹಾಗಾಗಿ ಎಷ್ಟು ಪ್ರತಿ ದಿವಸನೂ ಕೊಡಬೇಕಾಗುತ್ತೆ ನೀರು.
ಹೌದು ಹೌದು ಕೊಡ್ತೀನಿ ನಾನು.
ಹ್ಞೂ
ಯಾಕಂದ್ರೆ ನಂದು 2 ಎಕರೆ ಪ್ಲಾಂಟಲ್ಲಿ ಬೋರ್ ಇದೆ, 1 ಇಂಚ್ ನೀರಿದೆ.
ಹ್ಞೂ ಹ್ಞೂ
ನಾನೇನು ಮಾಡ್ತೀನಿ, 1 ಗಂಟೆ 1.5 ಗಂಟೆ ನೀರು ಕೊಡ್ತೀನಿ. ಅದು ಮೈಕ್ರೋ ಟ್ಯೂಬಲ್ಲಿ ಕೊಡೋದ್ರಿಂದ ಒಂದು 5ರಿಂದ 6, 4-5 ಲೀಟರ್ ನೀರು ಕೊಡ್ತಿರ್ತೀನಿ ದಿನ ಒಂದು ಗಿಡಕ್ಕೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ಗಿಡಕ್ಕೆ ಬೀಳ್ತಾ ಇರ್ತದೆ. ಒಬ್ಬ ರೈತ ಒಳ್ಳೆ, ಅವನು ನಿಜ ರೈತನಾದ್ರೆ ಅವನ ಜಮೀನಲ್ಲಿ ಹೋಗಿ ನೋಡಿದ್ರೆ ಅವ್ನು ಬಾಳೆ ಆಗಿರ್ಲಿ, ತೆಂಗಾಗಿರ್ಲಿ, ಕೊನೆ ದನ ಆಗಿರ್ಲಿ, ಅದು ಅವನ ಜೊತೆ ಮಾತಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ನಾವು ತಿಳ್ಕೊಬೇಕಷ್ಟೆ.
ಓಹೋ ಹಾಂ ಹಾಂ ಹ್ಞೂ ಅವು ನಮ್ಮ ಜೊತೆ ಕೃಷಿಕನ ಜೊತೆ ಮಾತಾಡ್ತವೆ, ಒಡನಾಟ ಮಾಡಿಕೊಳ್ಬೇಕು ಪ್ರತಿ ದಿವಸ ಅದ್ರ ಜೊತೆ ನಾನು.
ಈ ದನಗಳಿದೆ ಈಗ ಖಂಡಿತ ಮಾತಾಡುತ್ತೆ ಅದು. ನಾವು ಅದನ್ನ ಮಡಿಕೊಂಡಿರ್ಬೇಕು. ಅದೇನ್ ಮಾಡ್ತು, ಅದು ನಮ್ನ ಯಾಕೆ ಕರ್ತು, ಅದೇನೋ ಕರ್ತು ಅಂತ ನಮ್ಮ ನಾವಲ್ಲ, ಅದು ಕರಿಬೇಕಾದ್ರೆ ಅದೇನೋ ಸಮಸ್ಯೆ ಇದೆ, ಅದಕ್ಕೇನೋ ನಮಗ್ ತೋರಿಸ್ತದ, ಅವನಿಗೆ ಗೊತ್ತಾಗತ್ತ
ಹ್ಞೂ ಹ್ಞೂ ಹೌದು, ಅದು ಭಾವನೆನ ವ್ಯಕ್ತಪಡಿಸುತ್ತೆ, ನಿಮಗೆ ಗೊತ್ತಾಗುತ್ತೆ ಅದು.
ಹೌದು, ಯಾರು?
ಆ ರೈತನಿಗೆ ಗೊತ್ತಾಗುತ್ತೆ.
ಹೌದು.
ಖಂಡಿತ.
ಈಗ ಸಾಮಾನ್ಯವಾಗಿ ಈ ಒಂದು ರೇಷ್ಮೆ ಕೃಷಿ ಮಾಡುವಂಥವ್ರು ನಾವೆಲ್ಲೋ ಪತ್ರಿಕೆಯಲ್ಲಿ ಅಥವಾ ಇದರಲ್ಲಿ ಕೇಳಿರುವಂಥದ್ದು, ನೋಡಿರುವಂಥದ್ದು, ಇದು ಲಾಭದಾಯಕವಲ್ಲ ಅಂತ ಈ ಇದನ್ನ ಕೀಳ್ತಾ ಇರೋದನ್ನ ಕೇಳಿದ್ದೇವೆ.
ಹೌದು ಹೌದು, ತೆಗಿತಾರೆ ತೆಗಿತಾರೆ.
ರೇಷ್ಮೆ ಹಿಪ್ಪನೇರಳೆ ಬುಡಗಳನ್ನೆಲ್ಲ ತೋಟನ ತೆಗೆಯೋದನ್ನ ಕೇಳಿದ್ದೇವೆ.
ಹೌದು ಹೌದು ಹೌದು, ಅದು
ತಾವು ಹೇಳ್ತಾ ಇದ್ದೀರಿ ಇಲ್ಲ ಇದರಿಂದ ಬಹಳ ಅನುಕೂಲ ಇದೆ, ಬಹಳ ಲಾಭ ಇದೆ ಅಂತೀರಿ.
ಖಂಡಿತ
ಅಂತಹ ತೆಗೆಯುವಂಥ ರೈತರಿಗೆ ಏನು ತಮ್ಮ ಸಲಹೆ ಸೂಚನೆ?
ಸಲಹೆ. ಅದು ಯಾಕೆ ನಾವು ಆ ಮಟ್ಟಕ್ಕೆ ಹೋಗಿದ್ದೀವಿ ಅಂದ್ರೆ, ನಮ್ಮಲ್ಲಿ ಒಂದು ಆಗಿದೆ, ಒಂದ್ಸಲ ದಿಢೀರ್ ಅಂತ ರೇಟ್ ಇರುತ್ತೆ, ಬಾಳೆಗಾಯ್ತು, ಅರ್ಶಿನಿಗೆ ಆಯ್ತು, ಯಾವುದೋ ಒಂದು ಟೊಮೊಟೊಗಾಯ್ತು, ವಿಪರೀತವಾದಂಥ ಬೆಲೆ ಬಂದ್ಬಿಡುತ್ತೆ.
ಹ್ಮ್ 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 ಹ್ಮ್
ಟೊಮೆಟೊ ಒಂದ್ಸಲ 100 ರೂಪಾಯಿ ಮೇಲೆ ಹೊಟ್ಟಾಗುತ್ತೆ.
ಹ್ಮ್
ಬಾಳೆ ಈ ಸಲ ನೇಂದ್ರನೇ 60 ರೂಪಾಯಿ 70 ರೂಪಾಯಿ ಹೋಯ್ತು.
ಹ್ಮ್ ಹ್ಮ್
ಹಿಂಗಾದಾಗ ನಾವೇನ್ ಮಾಡ್ತೀವಿ, ಅವರು ಏನು ಎತ್ತಲೆ ಯೋಚನೆ ಮಾಡಕ್ ಹೋಗಿರಲ್ಲ, ಅವ್ನಿಗೆ 10 ಲಕ್ಷ ಸಿಕ್ತಲ್ವಾ, ನಮ್ಗೆ 10 ಲಕ್ಷ ನಮ್ಗೆ ರೇಷ್ಮೆ ಒಂದ್ಸಲ ಸಿಗಲ್ವಲ್ಲ.
ಹ್ಮ್ ಹ್ಮ್ ಹಾ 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 ಒಟ್ಟಿಗೆ ಸಿಗ್ಬೇಕು ಅನ್ನೋ ಆಸೆ.
ಹಾಗೂ ಅದು ನಮ್ಮ ಮನ್ಸಲ್ಲಿ ಬಂದಾಗ ನಾವೇನ್ ಮಾಡ್ತೀವಿ, ದಿಢೀರ್ ಅಂತ ಇದನ್ನ ತೆಗೆದು ಬಿಸಾಕಿ ಅದಕ್ಕೆ ಆಮೇಲೆ ತೆಗಿಯೋಕು ಅಷ್ಟೇ.
ಹ್ಮ್ ಹ್ಮ್
ಈಗ JCB ಇದೆ, ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ ಇದೆ, ತೆಗಿಯಕ್ ಆಗಿರ್ಬೇಕು.
ಹೌದು, ಸುಲಭ. ಬದಲಾದ್ರೆ ಅಗದು ತೆಗಿಬೇಕಾಗಿತ್ತು.
ಆಗ ಲೇಟ್ ಆಯ್ತಿತ್ತು, ನಿಧಾನ ಆಯ್ತಿತ್ತು, ಈಗ ನಿಧಾನ ಇಲ್ಲ.
ಹ್ಮ್ ಹ್ಮ್
ಈಗ ಬೆಳೆ ಈಗ ಫೋನ್ ಮಾಡ್ಬಿಟ್ಟು ನಾವು ಹೋಗೋರು ಕಿತ್ತು ಬಿಸಾಕಿರುತ್ತೆ.
ಹೌದು.
ಹಾಗಾಗಿ ತೆಗಿತಾ ಇರ್ತಾರೆ.
ಹಾ ಹ್ಮ್
ನನ್ನ ಪ್ರಕಾರ ಒಬ್ಬ ಸಾಮಾನ್ಯ ಒಬ್ಬ ರೈತ ಅವ ಸಾಲ ಇಲ್ದೇನೆ, ಯಾವುದೇ ಸಾಲ ಇಲ್ದೇನೆ ಬದುಕ್ತೀನಿ ಅಂದ್ರೆ ಅವನ ಒಂದು ಅರ್ಧ ಎಕರೆ ರೇಷ್ಮೆ ಕಡ್ಡಿ ಇದ್ರೆ ಖಂಡಿತ ಬದುಕ್ಬೋದು.
ಹ್ಮ್ ಹ್ಮ್ ಒಳ್ಳೆ ಮಾತು. ಹ್ಮ್ ಹ್ಮ್
ಸಾಲ ಬ್ಯಾಂಕ್ ಹೋಗ್ಬಾರ್ದು. ಈಗ ಮೊನ್ನೆ 25,000 ರೂಪಾಯಿ ಗುಡ್ ಸಿಕ್ತು.
ಹಾ ಹಾ ಹಾ
ನಾನು ಖರ್ಚು ಮಾಡಿದ್ದು 2,000 ರೂಪಾಯಿ ಉಳುಗ, ಇನ್ನು ಜೊತೆಗೆ 500 ರೂಪಾಯಿ ಎಕ್ಸ್ಟ್ರಾ ಖರ್ಚು ಮಾಡಿದ್ದು, ಅದು ಪೌಡ್ರು, ಇದು ಸುಣ್ಣ ತಂದಿದ್ದು, ಮತ್ತೆ ಅದಕ್ಕೆ ಹಾಕ ಪೇಪರು, ಅಷ್ಟೇ ನಂಗೆ ಲಾಭ.
ಹಾ ಹ್ಮ್ ಉಳಿದಿದ್ದೆಲ್ಲ ಲಾಭನೇ.
ಅದು 25,000 ಸಿಕ್ತು.
ಹ್ಮ್ ಹ್ಮ್
25,000ದಲ್ಲಿ ಒಂದು 3,000ನ ಕಳೀರಿ, ಇನ್ನು 22,000 ರೂಪಾಯಿ ತಗೊಂಡು ಜೋಬಲ್ಲಿ ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಪ್ರತಿ ದಿವಸ ಏನು ಅದರಲ್ಲೇ ಕೈ ಇಕ್ಕೊಬೇಕು ಅನ್ನಂಗೇನಿಲ್ಲ, ಬೇರೆ ಏನು ಮಾಡ್ಕೊಂಡು ಹುಳು ಸಾಕಾಣಿಕೆ ಮಾಡ್ಬೋದು.
ಏನಿಲ್ಲ ಏನಿಲ್ಲ ಇಲ್ಲ ಖಂಡಿತ. ಆಮೇಲೆ ಏನು ಇವಾಗ 2 ಜನದ ಹುಳು ಸಿಗ್ತಾ ಇದೆ.
ಹ್ಮ್ ಹ್ಮ್ ಓ, ಎರಡು ಜ್ವರ ಅಲ್ಲೇ ಸಿಕ್ಬಿಡುತ್ತೆ,
2 ಜನದ ಹುಳು ಸಿಗೋದ್ರಿಂದ ನಮ್ಮಲ್ಲಿ 20 ದಿನನೇ ಕೆಲಸ ಸಿಗುತ್ತೆ. 2,000 ರೂಪಾಯಿ ಕೊಟ್ಟರೆ 50 ಮಟ್ಟ ಸಿಗುತ್ತಾ, ಇನ್ನೆರಡು ಜನ ನಾವು ನೋಡ್ಕೊಳ್ಳೋದು.
ಇನ್ನೆರಡು ಜ್ವರ ನೀವು ನೋಡ್ಕೋಬೇಕಾಗ್ತದೆ. ಹ್ಮ್
ಮತ್ತೆ ಹುಳು ಆಯೋದಕ್ಕೆ ಆಳ್ಬೇಕಾಗಿಲ್ಲ. ಈಗ ಅಲ್ಲೇ ನಮ್ದು ರ್ಯಾಕ್ ಸಿಸ್ಟಮ್ ಮಾಡಿದ್ಮೇಲೆ, ನಂದು ರೆಂಬ ಪದ್ಧತಿ ಆದ್ಮೇಲೆ ಅಲ್ಲೇ ಪ್ಲಾಸ್ಟಿಕ್ ಚಂದ್ರಕ್ಕೆ ಹಾಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಒಂದು 5-6 ದಿನ ಬಿಟ್ಟು ಅದು ಎತ್ಕೊಳ್ಳೋದು.
ಹ್ಮ್
ಸರಿಯಾಗಿ ಮಾಡಿದ್ರೆ ಇಬ್ಬರು ಸಾಕು, ಇಬ್ಬರಿದ್ರೆ 100 kg ಬೆಳಿಬೋದು.
ಸರಿ ಶಾಂತಪುರೆ, ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ಹಿಪ್ನೇರಳೆಯಲ್ಲಿ ಅಧಿಕ ಲಾಭ ಇದೆ, ಅದು ಇದರಲ್ಲಿ ಏನು ಸಾವಯವ ಪದ್ಧತಿನಲ್ಲಿ ಮಾಡಿದ್ರೆ ಇನ್ನೂ ಹೆಚ್ಚಿನ ಇಳುವರಿಯನ್ನು ಪಡಿಬೋದು, ಜೊತೆಗೆ ಲಾಭವನ್ನು ಗಳಿಸ್ಬೋದು, ಗೂಡಿನ ಉತ್ಪನ್ನ ಜಾಸ್ತಿ ಆಗುತ್ತೆ, ಮತ್ತೆ ತಾಜವಾಗಿರುತ್ತೆ, ಬೇಡಿಕೆ ನಮಗೆ ಸಿಗುತ್ತೆ ಅಂತ ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚ್ಕೊಂಡ್ರಿ.
ನಮಸ್ಕಾರ. ಖಂಡಿತ ಲಾಭ ಇದೆ.
ಹಾಗಾಗಿ ನಮ್ಮ ರಾಜ್ಯದ ರೈತರ ಪರವಾಗಿ ತಮಗೆ ವಂದನೆಗಳು.
ನಮಸ್ಕಾರ.
ನಮಸ್ಕಾರ.
ಚಪಾತಿ ಮತ್ತು ಪೂರಿಗೆ ಯಾವಾಗ್ಲೂ ಏನಪ್ಪಾ ಮಾಡೋದು ಅಂತ ತಲೆ.